ಕುಮಟಾ-ಶಿರಸಿ ಹೆದ್ದಾರಿಯನ್ನು ದುರಸ್ತಿಗೊಳಿಸುವಂತೆ ಆಗ್ರಹಿಸಿ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ರಾಜು ಮಾಸ್ತಿಹಳ್ಳ ಅವರ ನೇತೃತ್ವದಲ್ಲಿ ಸಾರ್ವಜನಿಕರು ತಾಲೂಕಾಡಳಿತ ಸೌಧದ ಎದುರು ವಿನೂತನವಾಗಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದರು. ಕುಮಟಾ ತಾಲೂಕಾ ಆಡಳಿತ ಸೌಧಕ್ಕೆ ಜಮಾಯಿಸಿದ ನೂರಾರು ಪ್ರತಿಭಟನಾಕಾರರು ಆಡಳಿತ ಸೌಧದ ಮೆಟ್ಟಿಲ ಮೇಲೆಯೇ ಕುಳಿತು ಪ್ರತಿಭಟನೆ ನಡೆಸಿದರು.
ಸ್ಥಳಕ್ಕೆ ಬಾರದ ಅಧಿಕಾರಿಗಳಿಗೆ, ಪ್ರತಿಭಟನೆ ಆಲಿಸದ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ. ಶಿರಸಿ ಕುಮಟಾ ರಸ್ತೆ ಗುತ್ತಿಗೆ ತಗೊಂಡ ಅಧಿಕಾರಿಗಳಿಗೆ, ಶಿರಸಿ ಕುಮಟಾ ರಸ್ತೆ ಗುತ್ತಿಗೆ ಕಾಮಗಾರಿ ಪಡೆದ ಅಧಿಕಾರಿಗಳಿಗೆ, NHI ಅಧಿಕಾರಿಗಳಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಸ್ಥಳಕ್ಕೆ ಇನ್ನೂ
ಈ ವೇಳೆ ಮಾತನಾಡಿದ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ, ಕುಮಟಾ-ಶಿರಸಿ ಹೆದ್ದಾರಿ ಅಗಲೀಕರಣ ಕಾಮಗಾರಿ ಶುರುವಾಗಿ 7-8 ವರ್ಷಗಳು ಗತಿಸಿದ್ದರೂ ಈ ತನಕ ಕಾಮಗಾರಿ ಮಾತ್ರ ಪೂರ್ಣಗೊಂಡಿಲ್ಲ. ದೇವಗಿ ಮಣ್ಕೋಣದಿಂದ ದೇವಿಮನೆ ಘಟ್ಟದವರೆಗೂ ಹೆದ್ದಾರಿ ಸಂಪೂರ್ಣ ಹೊಂಡಮಯವಾಗಿದ್ದು, ಹೆದ್ದಾರಿ ಸಂಚಾರ ದುರಸ್ತವಾಗಿದೆ. ಈ ಹೆದ್ದಾರಿಯಲ್ಲಿ ಬಿದ್ದ ಹೊಂಡಗಳನ್ನು ಮುಚ್ಚಿ ಡಾಂಬರೀಕರಣ ಮಾಡಿಕೊಡುವಂತೆ ಕಳೆದ ಕೆಲ ವರ್ಷಗಳಿಂದ ಸ್ಥಳೀಯರು ಕರವೇ ಸ್ವಾಭಿಮಾನಿ ಬಣದ ನೇತೃತ್ವದಲ್ಲಿ ಮನವಿ ಮಾಡುತ್ತಾ ಬಂದಿದ್ದಾರೆ. ಕಳೆದ ವರ್ಷ ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ಸಹಾಯಕ ಆಯುಕ್ತೆ ಕಲ್ಯಾಣಿ ಕಾಂಬ್ಳೆ ಮತ್ತು ಶಾಸಕ ದಿನಕರ್ ಶೆಟ್ಟಿ ಅವರು ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಗುತ್ತಿಗೆ ಕಂಪನಿ ಅಧಿಕಾರಿಗಳು ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು 3 ದಿನಗಳಲ್ಲಿ ಹೆದ್ದಾರಿಯಲ್ಲಿ ಬಿದ್ದ ಹೊಂಡಗಳನ್ನು ಭರ್ತಿ ಮಾಡಿ ಸಂಚಾರಕ್ಕೆ ಸೂಕ್ತ ವ್ಯವಸ್ಥೆ ಕಲ್ಪಿಸುವ ಭರವಸೆ ನೀಡಿದ್ದರು ಎಂದು ಹೇಳಿದರು.
ಬಿದ್ಕೊಂಡು ಹೋಗ್ಬೇಕು ಮತ್ತೆ ಜನ ಪಬ್ಲಿಕ್ ಬೆಲೆನೇ ಅಲ್ವಾ ಹಾಗಾದ್ರೆ?
ಈಗ ಅವ್ರಿಗೆ ರಸ್ತೆ ಅಕ್ವಿಸಿಷನ್ ಎಲ್ಲ ಆಗಿದೆ, ಅವ್ರಿಗೆಲ್ಲ ಹ್ಯಾಂಡ್ ಓವರು ಆಗಿದೆ, ಅವರು ವರ್ಕು ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ವರ್ಕು ಸ್ಟಾರ್ಟ್ ಮಾಡಿದ್ದಾರೆ.
ಮೇಡಮ್, ಮೇಡಮ್, ನಮ್ಮ ಪ್ರಶ್ನೆಗೆ ದಯಮಾಡಿ ಒಂದು ಉತ್ತರ ಕೊಡಿ. ಹಾ, ಹೇಳಿ.
ಈಗ ನಿಮ್ದೇನು ಹೊಂಡ ಬಿದ್ದಿದೆ ಅದಕ್ಕೆಲ್ಲಾನು ಈಗ.
ಯಾವಾಗ ಮೇಡಮ್? ಅಲ್ಲಿ ಒಬ್ರು ಕೆಲಸಗಾರರಿಲ್ಲ, ಮಷಿನರಿಗಳಿಲ್ಲ, ಏನು ಇಲ್ಲ, ನಾವ್ ಹೆಂಗ್ ನಂಬಬೇಕು ಹೇಳಿ ಮೇಡಮ್?
ಏನಿಲ್ಲ, ಏನಿಲ್ಲ.
ನೀವು ಬಂದಿದ್ರಲ್ವಾ? ನೀವು ಬಂದಾಗ ನಿಮ್ಮ ಎದುರಿಗೆ, ಶಾಸಕರ ಎದುರಿಗೆ NHI ಅಧಿಕಾರಿಗಳು, RNS ಅಧಿಕಾರಿಗಳು ಇವರೇ ಕೂಡ ಮಾತು ಕೊಟ್ಟಿದ್ದು ಹೌದಾ? 3 ದಿವಸದಲ್ಲಿ ಡಾಂಬರೀಕರಣ ಶುರು ಮಾಡ್ತೇವೆ ಅಂತ ಹೇಳಿ ಒಂದು ವರ್ಷ ಆಯ್ತು ಮೇಡಮ್. ಇನ್ನೂ ಕೂಡ ಮಾಡಲಿಲ್ಲ ಅಂತಂದ್ರೆ ನಾವು ಯಾರು ನಂಬಬೇಕು? ಈ ವ್ಯವಸ್ಥೆ ಮೇಲೆ ನಮ್ಗೆ ಅಪನಂಬಿಕೆ ಮೂಡ್ಬಿಟ್ಟಿದೆ. ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲ ನಮ್ಗೆ, ನಿಮ್ಮ ಮಾತುಗಳ ಮೇಲೆ ನಂಬಿಕೆ ಇಲ್ಲ. ನಿಜ ಹೇಳ್ತಾ ಇದೀವಿ, ಒಂದು ವರ್ಷದಿಂದ ಅನುಭವಿಸ್ತಾ ಇದೀವಿ ಮೇಡಮ್. ಬಹಳಷ್ಟು ಜನ ಕೈಕಾಲು ಮುರ್ಕೊಂಡಿದ್ದಾರೆ, ಬಿದ್ದಿದ್ದಾರೆ, ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ. ಯಾರನ್ನ ಕೇಳ್ಬೇಕು ನಾವು? ಜನ ನಮ್ಮ ಬಗ್ಗೆ ಒಂದು ಅಪಾರ್ಥ ತರ ಮಾತಾಡ್ತಿದ್ದಾರೆ. ಹೋರಾಟಗಾರರಿಗೆ ಯಾರೋ ದುಡ್ಡು ಕೊಟ್ಟಿದ್ದಾರೆ, ಅದಕ್ಕೆ ಬಾಯಿ ಮುಚ್ಕೊಂಡಿದ್ದಾರೆ ಅಂತೇಳಿ. ನಾವೆಲ್ಲ ಸ್ವಂತ ದುಡ್ಡಲ್ಲಿ ಹೋರಾಟ ಮಾಡೋರು. ನಾವು ಶೋಕಿ ಸಾಲ ಹಾಕಿಲ್ಲ ಮೇಡಮ್. ಯಾರಿಂದ 1 ರೂಪಾಯಿ ಬರಲ್ಲ. ಹೋರಾಟ ಅಂತಂದ್ರೆ ಎಲ್ಲಿಂದನೂ ದುಡ್ಡು ಬರಲ್ಲ, ಸಂಘಟನೆಯಿಂದ ಬರಲ್ಲ, ಮತ್ತೊಂದು ಕಡೆಯಿಂದ ಬೇರೆ ಕಡೆಯಿಂದ ದುಡ್ಡು ಬರಲ್ಲ. ನಾವು ನಮ್ಮ ಸ್ವಂತ ದುಡ್ಡು ಹಾಕೊಂಡು ಹೋರಾಟ ಮಾಡ್ತೀವಿ. ಇಷ್ಟು ಜನ ಕೆಲಸ ಬಿಟ್ಕೊಂಡು ಬಂದಿದ್ದಾರೆ ಇವತ್ತು. ಅವರೆಲ್ಲ ಬೇರೆ ಕೆಲಸಕ್ಕೆ ಹೋಗಿ ಹೊಟ್ಟೆ ತುಂಬಿಸ್ಕೊಳ್ಳೋರು. ಅವ್ರು ಇಲ್ಲಿ ಬಂದು ಕುತ್ಕೊಂಡ್ರೆ ಪರಿಸ್ಥಿತಿ ಏನಾಗ್ಬೇಕು? ನಾವ್ ಯಾರನ್ನ ಕೇಳ್ಬೇಕು ಮೇಡಮ್? ಎಷ್ಟು ಸಾರಿ ಅಂತ ಹೋರಾಟ ಮಾಡ್ಬೇಕು? ಅಥವಾ ಬೇರೆ ಯಾವ್ದಾದ್ರು ರೀತಿ ಹೋರಾಟ ಮಾಡ್ಬೇಕಾ?
ಮೇಡಮ್, ಹಾಗಿದ್ರೆ ಅವ್ರು ಕಿವಿ ಹಿಂಡೋಕೆ ಈ ವ್ಯವಸ್ಥೆಯಿಂದ ಆಗೋದಿಲ್ವಾ?
ಪ್ರತಿನಿತ್ಯ ಅಲ್ಲೇ ಇರ್ತೀವಿ ನಾವು. 1 ಕಿಲೋಮೀಟರ್ ರಸ್ತೆ ಮಾಡಿಲ್ಲ ಅವರು. 1 ಕಿಲೋಮೀಟರ್,
ಆ RNS ಕಂಪನಿಯ ಕಿವಿ ಹಿಂಡೋಕೆ ಈ ವ್ಯವಸ್ಥೆ ಕೈಲಿ ಆಗೋದಿಲ್ಲ ಅಂತ ಹೇಳ್ತೀವಿ.
1 ಕಿಲೋಮೀಟರ್ ಒಂದು ವರ್ಷದಲ್ಲಿ ಮಾಡಿಲ್ಲ ಅವರು.
ನಾವು ಹೊಡ್ಕೊಂತೇವೆ.
ಅವ್ರು ಮಾಡಿರೋದು ಬರೀ ಬ್ರಿಡ್ಜ್.
ನಾವು ಮತ್ತೆ ಹೆಂಗೆ ಯಾರನ್ನ ನಂಬೇಕು?
ಬ್ರಿಡ್ಜ್ ಅನ್ನು ಕೊಟ್ಟಿದ್ದಾರೆ,
ಬ್ರಿಡ್ಜ್ಗಳನ್ನು ಮಾಡ್ತಾ ಇದ್ದಾರೆ.
ಬಟ್ ಡೈವರ್ಷನ್ ಕೊಟ್ಟಿದ್ರು. ಮ್ಯಾಮ್, ನಾವು ಏನ್ ಹೇಳ್ತೀವಿ, ಎಕ್ಸ್ಟ್ರಾ ಇದು ಅಲ್ಟರ್ನೇಟ್ ರಸ್ತೆಗಳನ್ನು ಮಾಡುವಂತ ಅವಕಾಶಗಳು ಅವ್ರಿಗಿತ್ತು. ಒಂದ್ ಸೈಡ್ ಅಕ್ಚುಲೈಸೇಷನ್ ಆಗದಿದ್ರು ಮತ್ತೊಂದ್ ಸೈಡ್ ಮಾಡ್ಕೊಡೋ ಅವಕಾಶ ಇತ್ತು. ಹೋದ್ ಸರಿ ಡಂಬರ್ ಹಾಕೊಡಿ ಅಂತ ಪ್ಲೇಸ್ಗಳಿಗೆ, ಮೂರು ಪ್ಲೇಸ್ಗಳಿಗೆ, ಯಾವುದು ಕತ್ಗಾಲ್ ದಾಟಿದ ತಕ್ಷಣ ಒಂದು, ಹರಿಟ ಒಂದು, ಮಾಸ್ತಿಯಾಳ ನಿಯರ್, ಅದಷ್ಟು ಪ್ಲೇಸ್ಗೆ ಡಂಬರ್ ಹಾಕೊಡ್ರಿ ಅಂತ ನೀವೇ ಹೇಳಿದ್ರಿ, ಅವರು ಹೇಳಿದ್ರು, ಶಾಸಕರು ಇದ್ರು, ಎಲ್ಲರೂ ಎದಾಗ ಹ್ಞೂ ಅಂತಾನೂ ಹೋಗಿದ್ವಿ. ಏನಾಗಿದೆ ಕಲ್ಪನೆ, ನಾವೇನೋ ಮುಂದೆ ಅದು ಕೂತ್ಕೊಂಡು ಈ ರೋಡ್ ಇನ್ನೂ ಆಗ್ಲಿಲ್ಲ ಅಂದ್ರೆ ನಾವು ಬಾಯಿ ಮುಚ್ಚಿ ಕೂತ್ಕೊಂಡ್ರೆ ಬೇರೆ ತರ ಹೋಗ್ತಾ ಇದೆ ಇದು.
ಆದರೆ ಇಂದಿಗೂ ಆ ಭರವಸೆ ಭರವಸೆಯಾಗಿಯೇ ಉಳಿದಿದೆ. ಇದರಿಂದ ಆಕ್ರೋಶಗೊಂಡ ಆ ಭಾಗದ ಸ್ಥಳೀಯರು ಮತ್ತೆ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ರಾಜು ಮಾಸ್ತಿಹಳ್ಳ ಅವರ ನೇತೃತ್ವದಲ್ಲಿ ತಾಲೂಕು ಆಡಳಿತ ಸೌಧದ ಎದುರಲ್ಲೇ ಪ್ರತಿಭಟನೆ ಮಾಡಿದರು. ಎನ್ಎಚ್ಎಐ ಅಧಿಕಾರಿಗಳು ಮತ್ತು ಶಾಸಕ ದಿನಕರ್ ಶೆಟ್ಟಿಯವರು ಪ್ರತಿಭಟನಾ ಸ್ಥಳಕ್ಕೆ ಬರುವಂತೆ ಪಟ್ಟು ಹಿಡಿದರು.
ಹೋರಾಟ ನಮ್ಗೆ ನ್ಯಾಯ ಬೇಕಷ್ಟೇ.
ಕರ್ಸ್ತೀನಿ ಅಂತ ಹೇಳಿದಾರಲ್ಲ ರಾಜು ಅವರೇ, ಈಗ ಕರ್ಸ್ತೀನಿ ಅಂತ ಹೇಳಿದಾರಲ್ಲ ಅವರು.
ಅಲ್ಲ, ಅದೇ ಸರ್, ಕರವೇ ಸಭೆ ನಾವು ಇಲ್ಲೇ ಸೈಡ್ ಕೂರ್ತೀವಿ, ನಾವ್
ಕರ್ಸಿ ಸರ್, ನಾವು
ಬರೋದಾರ ಕುತ್ಕೊಳ್ತೇವೆ, ಆಯ್ತಾ?
ಎಲ್ಲೂ ಹೋಗೋದಿಲ್ಲ.
ಬರೋದಾರ
ಅವ್ರು
ಅವ್ರು ಬರ್ಲಿ
ಕುತ್ಕೊಳ್ತೇವೆ.
ಮಳೆ ಆದ್ರೆ ನಮ್ಗೆ ಛತ್ರಿ ತಂದಿಲ್ಲ ಯಾರು,
ಸರ್, ಅವ್ರು ಬರ್ಲಿ,
ಬರ್ಲಿ,
ಛತ್ರಿ ಕೊಡ್ತೀರಿ?
ನಾವು ಯಾರಿಗೂ ತೊಂದರೆ ಕೊಡಲ್ಲ
ಸ್ಥಳಕ್ಕೆ ಬರ್ಲಿ, DC ಅವರು ಬರ್ಲಿ,
ನಾವ್ ಇಲ್ಲಿ ಕೂರ್ತೀವಿ, ಅವ್ರಿಗೆ ಸೈಡ್ ಇದೀವಿ
ಸರ್.
ಬರ್ಲಿ,
ಸರ್.
ಹೇಳಿ ಕೇಳಿ,
ಸರ್,
ಆ ಕಡೆ
ನಾವು ಸೈಡ್ ಸೈಡ್
ಸೈಡ್ ಇರ್ತೀವಿ, ಈ ಸೈಡ್ ಕೂರ್ತೀವಿ ನಾವು, ಇಲ್ಲೇ ಕೂರ್ತೀವಿ
ಎಂಟ್ರೆನ್ಸ್ ಬೇಡ ಇಲ್ಲಿ.
ಸ್ಥಳಕ್ಕೆ ಬರ್ಲಿ,
ಎಂಟ್ರೆನ್ಸ್ ಬೇಡ, ಜನ ತಿರುಗಾಡೋ ಜಾಗ ಕೂತ್ಕೊಳ್ಳೋದು ಬೇಡ.
ಸರ್, ಗ್ಯಾಪ್ ಬಿಡ್ತೇವೆ ನಾವು, ತೊಂದರೆ ಇಲ್ಲ. ಜನ ಓಡಾಡ್ಲಿ. ಜನ ಯಾರಿಗಾರು ಒಬ್ಬರು ಬಂದು ನಿಮ್ಮ ಹತ್ರ ಕಂಪ್ಲೇಂಟ್ ಮಾಡ್ಲಿ,
ನಾ ಹೇಳಿ
ಹೇಳಿ ನಮ್ಗೆ.
ನಾವು ಎದ್ದು ಹೋಗ್ತೇವೆ.
ಕೇಳಪ್ಪ, ನಾ ಹೇಳಿ ಕೇಳಿ, ನಾ ಹೇಳೋದು ಕೇಳಪ್ಪ, ಆಯ್ತಾ?
ಜನ ಒಬ್ಬರು ಕಂಪ್ಲೇಂಟ್ ಮಾಡ್ಲಿ, ನಾವು ಹೋಗ್ತೇವೆ
ರಸ್ತೆ ಮಧ್ಯೆ ಕೂತ್ಕೊ ಹೋಗ್ಬೇಡ, ಸೈಡ್ ಕೂತ್ಕೊಳ್ಳಿ ಅಂತ ಹೇಳ್ತಾರಲ್ಲ.
ಸರ್. ಸೈಡೇ ಇದೀವಲ್ಲ ನಾವು, ಯಾರು
ಸರ್. ರಸ್ತೆ ಅಲ್ಲ ಸರ್ ಇದು
ಮತ್ತೆ ಅವ್ರು ತಿರುಗಾಡೋ ಜನ ತಿರುಗಾಡೋ
ತೊಂದರೆ ಕೊಟ್ಟಿದೀವಿ ಸರ್?
ಸರ್.
ಎಲ್ಲಿ
ಜಾಗ ದಾರಿ ಇಲ್ಲ.
ಜಾಗ ಬಿಟ್ಟಿದ್ದೇವೆ ಸರ್ ನಾವು, ಜಾಗ ಬಿಡ್ತೇವೆ ನಾವು.
ಸರ್ ಇದು? ಅಷ್ಟು ದೊಡ್ಡ ಬಿಟ್ಟಿದೀವಿ ಸರ್.
ಜಾಗ ಬಿಟ್ಕೊಂಡು ಕೂತ್ಕೊಂಡಿದ್ದೇವೆ, ಬೆಳಗ್ಗಿಂದ ಕೂತ್ಕೊಂಡಿದ್ದೇವೆ. ಯಾರಿಗಾರು ತೊಂದರೆ ಆಗಿದೆಯಾ ಸರ್?
ಮತ್ತೆ
ಬರ್ಲಿ ಅವರು.
ಬರೋದಾರ ಕುತ್ಕೊಳ್ತೇವೆ ಅಷ್ಟೇ,
ಸರಿ ಸರ್, ನಾವು ಇಲ್ಲಿ
ನಾವ್ ಎಲ್ಲಿ
ಬರೋದಾರ
ಕೂರ್ತೀವಿ
ಕೂತ್ಕೋಬೇಕು ಸರ್?
ಕುತ್ಕೊಳ್ತೇವೆ.
ಸರ್. ನಾವು ನಿಮ್ಮ
ಎಲ್ಲಿ ಕೂತ್ಕೋಬೇಕು
ಆಯ್ತಪ್ಪ, ಮಾಡ್ತೀವಿ. ನಿಮ್ಮ ಮನ್ಸಿಗೆ ಬಂದಂಗೆ ಮಾಡಿ, ಆಯ್ತಾ?
ರಿಕ್ವೆಸ್ಟ್, ನಾವು ಸೈಡ್ ಇದೀವಿ ಸರ್, ನಾವು ಸೈಡ್ ಇದೀವಿ.
ನಾವು ಲೀಗಲ್ ಆಗಿ ಮಾಡ್ತೀವಿ, ಆಯ್ತು ಆಯ್ತು
ನಾವು ಯಾರಿಗೂ ತೊಂದರೆ ಕೊಡಲ್ಲ ಸರ್, ಯಾರಿಗೂ ತೊಂದರೆ ಕೊಡಲ್ಲ, ಇದಂತ ಪಕ್ಕ ಸರ್.
ಸರ್? ನಾವು ಎಲ್ಲಿ ಕೂತ್ಕೋಬೇಕು ಹೇಳಿ? ಯಾರಿಗಾರು ತೊಂದರೆ ಆಗಿದೆಯಾ ಸರ್?
ಆಯ್ತು ಆಯ್ತು.
ನಿಮ್ಮ ಗೌರವ ಇದೆ ಸರ್, ನಮ್ಗೆ ಡಿಪಾರ್ಟ್ಮೆಂಟ್ ಗೌರವ ಇದೆ.
ನಾವು ಹೇಳಿದ್ವಲ್ಲ, ನಾವು ಹೇಳಿದ್ ಹೇಳಿದ್ವಿ.
ಯಾವ ಸರ್ ನಿಮ್ಗೆ ನಮಗ್
ಪಬ್ಲಿಕ್ ರೈಟ್ಸ್ ಪ್ರತಿಭಟನೆ
ಆಯ್ತು.
ತೊಂದರೆ, ನಿಮ್ಗೆ ತೊಂದರೆ ಆಗ್ತಿದೆ ಅಂದ್ರೆ ಸರ್, ನಾವು ಖಂಡಿತ ಸೈಡೇ ಕೂರ್ತೀವಿ.
ಮಾಡೋದು ಪಬ್ಲಿಕ್ ರೈಟ್, ಅದನ್ನ ಯಾರು ಇದು ಮಾಡ್ಲಿಕ್ಕೆ ಆಗೋದಿಲ್ಲ.
ನಾವೆಲ್ಲರೂ ಈ ಗಾಡಿ ಕೂರ್ತೀವಿ ಸರ್.
ಕಾನೂನು ಯಾರು ಕೈ ತಗೊಳ್ಳಿಲ್ಲ ಇದು.
ರೋಡ್ ಕೂತ್ಕೊಳ್ಳೋದು ಹೆಂಗೆ? ಎಂಟ್ರೆನ್ಸ್ ಹೆಂಗೆ?
ನಾವು ನ್ಯಾಯಯುತ ಕೇಳ್ತಿದ್ದೇವೆ, ನಮಗೆ ನ್ಯಾಯ ಬೇಕು ಅಂತ ಕೇಳ್ತಿದ್ದೇವೆ ಅಷ್ಟೇ.
ಈ ರಸ್ತೆ ಮೇಲೆ ಕುಳ್ಳೋಂಗ್ ಮಾಡ್ಕೊಂಡವ್ರು ಸರ್, ಒಂದು
ಇವರೇ ಅಲ್ವಾ?
ಹಾ, ಅಧಿಕಾರಿ ದಿಕ್ಕಳು ಮಾಡ್ಕೊಂಡವರು.
ಕರೆಸಿ ಮಾತಾಡ್ತಾರೆ.
ವರ್ಷದ ಪೇಷನ್ಸ್ ಇಲ್ಲಿ ಕುಳ್ಳೋಂಗ್ ಮಾಡ್ತು ನಮ್ಗೆ.
ಹಾ.
ಒಂದು ವರ್ಷದಿಂದ ನಾವು ಆ ಹೋರಾಟ ರಿಟರ್ನ್ ಮಾಡಿಲ್ಲ ಸರ್.
ಇಲ್ಲ ನಮ್ಗೆ ಇಲ್ಲಿ ಕುಳ್ಳೋ ಗತಿ ಇಲ್ಲಾಗಿತ್ತು. ಒಂದು ವರ್ಷದ ತಾಳ್ಮೆ ಇದೆ ಸರ್, ಒಂದು ವರ್ಷ ತಾಳ್ಮೆ ಹೋದ.
ಇವ್ರು ಮಾಡ್ತಾರೆ ಮಾಡ್ತಾರೆ ಅಂತ ಒಂದು ವರ್ಷ ತೊಂದ್ರೆ ಯಾರಿಗೂ ಆಗ್ಲಿಲ್ಲ ಸರ್. ತೊಂದ್ರೆ ಯಾರಿಗಾರು ಆಗದಿದ್ರೆ ಹೇಳಿ ಸರ್, ಬೇಡ.
ಕಾನೂನು ಏನಾದ್ರು ಕೈಗೆ ತಗೊಂಡ್ರೆ ಸರ್ ಸ್ವಲ್ಪ ತಕೊಳ್ಳಿ.
ತೊಂದ್ರೆ ಅನುಭವಿಸ್ತಿರೋರು ನಾವು.
ನಾವ್ ಇವತ್ತು ಘೋಷಣೆ ಕೂಡ ಕೂಗ್ಲಿಲ್ಲ, ಯಾರ ವಿರುದ್ಧ ಘೋಷಣೆ ಕೂಡ ಕೂಗ್ತಾ ಇಲ್ಲ, ನಮಗ್ ತೊಂದರೆ ಆಗೋದು ಬೇಡ ಅಂತ.
ಅಲ್ಲಿ ಬಿದ್ದು ಸಾಯ್ತಿದಾರಲ್ಲ, ಅವ್ರಿಗೆ ತೊಂದರೆ ಆಗ್ತಿದೆ. ಅವ್ರು ಕೈಕಾಲು ಮುರ್ಕೊಂಡಿದಾರಲ್ಲ, ಹಾಸ್ಪಿಟಲ್ ಇದಾರಲ್ಲ, ಅವ್ರಿಗೆ ಸಮಸ್ಯೆ ಆಗ್ತಿದೆ.
ನಮಗ್ ತೊಂದರೆ ಆಗಿದೆ, ಅದನ್ನ ಕೇಳಕ್ ಬಂದಿದೀವಿ ಅಷ್ಟೇ.
ಈಗ ಬರುವಾಗ ನಮ್ಮವ್ರು ಬರುವಾಗ ಎರಡು ಜನ ಬಿದ್ಕೊಂಡಿದ್ದಾರೆ, ಈಗ ಅಲ್ಲಿ ಮುರ್ಕೊಂಡಿದ್ದಾರೆ, ಅವ್ರಿಗೆ ಸಮಸ್ಯೆ ಆಗ್ತಿದೆ. ಯಾರಿಗೆ ಸಮಸ್ಯೆ? ಅಧಿಕಾರಿಗಳಿಗೆ ಸಮಸ್ಯೆ ಆಗ್ತಿಲ್ಲ.
ಅಡ್ಡಿಲ್ಲ, ಕರೀರಿ, ನಾವು ಸೈಡ್ ಇರ್ತೀವಿ, ಮುಗೀತು.
ಕರ್ಸಿ, ಓಕೆ, ಕರ್ಸಿ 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 ಅಷ್ಟೇ. ಕುತ್ಕೊಳ್ಳೋದೇ ಬೇಡ ಅಂತಂದ್ರೆ ನಾವ್ ಎಲ್ಲಿ ಕುತ್ಕೋಬೇಕು?
ಕುಮಟಾದ ಪ್ರತಿಯೊಂದು ಹೋರಾಟನೂ ನೋಡ್ತಾ ಇದೀವಿ ಸರ್. ಅನ್ಯಾಯದ ವಿರುದ್ಧ ಘೋಷಣೆನೂ ಕೂಗಿದ್ದಾರೆ, ನಾವು ಆದ್ರೂ ಶಾಂತಿಯುತವಾಗಿ ನಿಂತಿದ್ದೀವಿ.
ಶಾಸಕರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಬಾರದ ಕಾರಣ ಆಡಳಿತ ಸೌಧದ ಮೆಟ್ಟಿಲ ಮೇಲೆಯೇ ಕುಳಿತು ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಈ ಸಂಬಂಧ ನಿರ್ಲಕ್ಷ್ಯ ವಹಿಸಿದ ಎನ್ಎಚ್ಎಐ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಯ ವಿರುದ್ಧ ಧಿಕ್ಕಾರ ಕೂಗಿದರು. ಎನ್ಎಚ್ಎಐ ಅಧಿಕಾರಿಗಳನ್ನು ಸ್ಥಳಕ್ಕೆ ಕರೆಯಿಸಿ ಸಮಸ್ಯೆಗೆ ಪರಿಹಾರ ಕೊಡಿಸುವಂತೆ ಪಟ್ಟು ಹಿಡಿದರು. ಬೆಳಗ್ಗೆ 10 ಗಂಟೆಗೆ ಆರಂಭವಾದ ಪ್ರತಿಭಟನೆ ಮಧ್ಯಾಹ್ನ 2 ಗಂಟೆಯವರೆಗೂ ನಡೆಯಿತು.
ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ನಾಲಾಯಕ್ ಅಧಿಕಾರಿಗೆ, ನಾಲಾಯಕ್ NHI ಅಧಿಕಾರಿಗೆ, NHI ಅಧಿಕಾರಿಗೆ, ಸಮರ್ಥ ವ್ಯವಸ್ಥೆ ಇರುವ NHI ಅಧಿಕಾರಿಗೆ, ರಸ್ತೆ ಹೊಂಡ ಮಾಡಿರುವ NHI ಅಧಿಕಾರಿಗೆ, ಅಯ್ಯಯ್ಯೋ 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 ಅಯ್ಯಯ್ಯೋ, ಧಿಕ್ಕಾರ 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 ಧಿಕ್ಕಾರ. ಸಿರ್ಸಿ ರಸ್ತೆ ಕುಲಗಡಿಸಿರುವ NHI ಅಧಿಕಾರಿಗೆ, ಸಿರ್ಸಿ ರಸ್ತೆ.
ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಗುತ್ತಿಗೆ ಕಂಪನಿ ಅಧಿಕಾರಿ ಮತ್ತು ಎನ್ಎಚ್ಎಐ ಅಧಿಕಾರಿಗಳು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದರು. ಗುತ್ತಿಗೆ ಕಂಪನಿ ಅಧಿಕಾರಿ ಮತ್ತು ಎನ್ಎಚ್ಎಐ ಅಧಿಕಾರಿಗಳನ್ನು ತೀವ್ರ ತರಾಟೆಗೆ ತೆಗೆದುಕೊಂಡ ಪ್ರತಿಭಟನಾಕಾರರು ಅವರ ಹುಸಿ ಭರವಸೆಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟರು.
ನೀವು ಬರೋ ಕಡೆಗೆ ಎಷ್ಟೊತ್ತಾಯ್ತು ನಮ್ಗೆ ಹೇಳಿ.
ಸರ್ ಒಂದ್ ನಿಮಿಷ, ಸರ್ ಒಂದ್ ನಿಮಿಷ, ನಿಮ್ಮ ಕಂಪನಿಯಿಂದ ಸರ್ ಒಂದ್ ನಿಮಿಷ.
ನೀವು ಒಂದ್ ನಿಮಿಷ, ನೀವು ಬರೋ ಕಡೆಗೆ ಎಷ್ಟೊತ್ತಾಯ್ತು ಹೇಳಿ.
ಇಲ್ಲ, ನಾವಿರೋದು ಸಿರ್ಸಿಲಿ ಇರೋದು.
ಹೌದು,
ನೀವು ಸೆಸರೆ ನಿಮ್ಮ
ಸಿರ್ಸಿ.
ಅಲ್ಲೇ ಆರಾಮ್ ಮಲಗಿ ನೀವು ಎಷ್ಟೊತ್ತಿಗೆ ಹೊರಟ್ರಿ ಹೇಳಿ.
ಮಾಹಿತಿ ಇರ್ಲಿಲ್ವಾ?
ಇಲ್ಲ, ನಮ್ಮ DC ಆಫೀಸಲ್ಲಿ ಮೀಟಿಂಗ್ ಇತ್ತು ರೀ.
ನೀವು ಎಷ್ಟೊತ್ತಿಗೆ ಹೊರಟ್ರಿ ಕುಮಟಾಗ ಹೇಳ್ರಿ.
ಕುಮಟಾದಲ್ಲಿ ನಾವು 11:30 ಹೊರಟರು.
11:30 ಇಲ್ಲಿ ಸಿರ್ಸಿಯಿಂದ.
ಹೌದು.
ನಮಗಿಲ್ಲಿ 11 ಗಂಟೆಗೆ ಶಿಳ್ಳೆಘಟ್ಟ ಹೇಳಿ ಪುಣ್ಯಾತ್ಮಾರ. 11:30ಗೆ ಯಾರು ಶಿಳ್ಳೆಘಟ್ಟ RNSನವರು?
ನಿಮ್ಮ ಆಫೀಸ್ನವ್ರು ಯಾರೋ ಬಂದಿದ್ರು ನೋಡಿ.
RNS
ಅಣ್ಣ 12 ಗಂಟೆಗೆ ನಾನು ಶಿಳ್ಳೆಘಟ್ಟ ಹೇಳಿದ್ದೆ.
ಹಾ,
ಹಾ, 12ಕ್ಕೆ ಅಲ್ಲಿ ಗಾಡಿ ಎತ್ಕೋ ಟೈಮಿಂಗ್ ಇಟ್ಟಾರ. ಶಿಳ್ಳೆಘಟ್ಟ ಹೇಳಿದ್ದೆ. ಶಿಳ್ಳೆಘಟ್ಟದಾಗಿದ್ದಾರೆ ಯಾರು ಇವ್ರು ಯಾರು? ಹಾ, ಹೊಟ್ಟೆಗೆ ಅನ್ನ ತಿನ್ನೋ ಮಾತಾಡೋಣ.
ಎತ್ತನ ಸಿಳಿಗಟ್ಟೆ ಎತ್ತನ ಕಾರವಾರ ಎತ್ತನ ಎತ್ತನ ಸಂಬಂಧವೇ ಇದು?
ಅದೇನೋ ತಿಂತ್ರಲ್ಲ, ಅದು ತಿನ್ಬೇಡ, ಅನ್ನ ತಿನ್ನೋ ಮಾತಾಡು.
ನೀವು ಬರೀ ಸರ್ ಡ್ರಾಮಾ ಕಂಪನಿಗಳು ಸರ್, ನಿಮ್ಮ RNC
ಹಾ, ನಾಟಕ ಒಂದಿನದ ಇಡೀ ನಾಟಕ.
ರೋಡ್ ಹಾಕಿದೆ ನಾವು.
12 ಗಂಟೆಗೆ ಏನಂದ್ರೆ ಶಿಳ್ಳೆಘಟ್ಟ ಹೇಳಿದ್ರು, ಹೌದಾ?
ಅಲ್ಲಿ ಜಾಗದಲ್ಲಿ ಏನಾದ್ರು ಕೆಲಸ ನಡೀತಾ ಇದೆಯಾ? ಪ್ರೋಗ್ರೆಸ್ ನಡೀತಾ ಇದೆಯಾ ಜಾಗದಲ್ಲಿ?
ಹೋಯ್, ನಿಮ್ಮ ಅಧಿಕಾರಿಗಳು ನಮ್ಗೆ 12 ಗಂಟೆಗೆ ಶಿಳ್ಳೆಘಟ್ಟ ಹೇಳಿದ್ರೆ ನೀವು ನಾವು ಅಂದ್ಕೊಂಡ್ರೆ ಶಿಳ್ಳೆಘಟ್ಟದ ಕೆಳಗೆ ಮಲಗಿದ್ರಿ ನೀವು ಒಂದೇ.
ಶಿಡ್ಲಘಟ್ಟದಿಂದ ಬಂದಿಲ್ಲ.
ಅವ್ರು ಕೇಳಿ, ಅವ್ರು ಹೇಳ್ಬೇಕು.
ಇನ್ನು ಎಷ್ಟು ವರ್ಷ ಆಗ್ಬೇಕು ಕಾಮಗಾರಿ?
ಅವ್ರು ಕೇಳಿ, ಹೇಳಿದ್ರೆ ಇಲ್ಲ ಕೇಳಿ.
ಇಲ್ಲ, ಶಿಡ್ಲಘಟ್ಟ ಇಲ್ಲ.
ಏರಿಸ್ತೀರಾ ಇಲ್ವಾ? ಎಷ್ಟು ವರ್ಷದಿಂದ? 7 ವರ್ಷದಿಂದ
ಈಗ ಸಮಸ್ಯೆ ಏನಂದ್ರೆ ಏನಿರೋದು
ಏ ಪುಟ್ಟ, ಈ ಕಡೆ ಬಾ.
ಹೇಳಿ, ಪಬ್ಲಿಕ್ ಹೇಳಿ.
ಇಲ್ಲಿ ಬಾ, ಇಲ್ಲಿ ಇಲ್ಲಿ ನಿಂತ್ಕ, ಒಂದ್ ಕಡೆ ನಿಂತ್ಕ.
ಲ್ಯಾಂಡ್ ಎಕ್ವಿಷನ್ ಪ್ರಾಬ್ಲಮ್ ಇತ್ತಲ್ಲಿ.
ರಸ್ತೆ ಯಾಕೆ ಬಂದ್
ಎಷ್ಟು ವರ್ಷದಿಂದ
ಆಗಿದೆಯಲ್ಲ,
ಮಾಡಿದ್ರಿ?
ಅಲ್ಲ, ರಸ್ತೆ ಅಲ್ಲ, ಅದು ಅಲ್ಲಿ ಪ್ರಾಬ್ಲಮ್ ಇರೋದ್ರಿಂದ
ಆಯ್ತು, ನೀವು ಪ್ರಪೋಸಲ್ ರಸ್ತೆ ಯಾಕೆ ಬಂದ್ ಮಾಡಕ್ ಕೊಟ್ರಿ?
ಬಂದ್ ಮಾಡ್ಕೊಡ್ರಿ.
ನೀವು ಪ್ರಪೋಸಲ್ ಕೊಟ್ಟಿರೋದ್ರಿಂದ ಸರ್ಕಾರ ನಿಮಗೆ ರಸ್ತೆ ಬಂದ್ ಮಾಡಕ್ ಅವಕಾಶ ಕೊಡ್ತು.
ಮಾಡಿಲ್ಲ. ಅಲ್ಲ, ಅದು
ರಸ್ತೆ ಬಂದ್ ಮಾಡಕ್ ಕೊಟ್ಟಿರೋ ರೀಸನ್ ನೀವು ರಸ್ತೆ ಮಾಡಿ ಅಂದಿ. ಎಷ್ಟು ಕಿಲೋಮೀಟರ್ ರಸ್ತೆ ಮಾಡಿದ್ರಿ?
ಮೇಡಮ್? ದಯಮಾಡಿ ನೀವೇ ಮಾತಾಡ್ಬೇಕು ಮೇಡಮ್,
ನಾ ಹೇಳ್ದೆ, ಅದೆಲ್ಲ ಉತ್ತರ
ಹಾ ಹೇಳಿ
ನೀವು ಮಾತಾಡ್ಬೇಕು. ದಯಮಾಡಿ ಬನ್ನಿ ಮುಂದೆ, ಎದುರಿಗೆ ಬನ್ನಿ ಮೇಡಮ್.
ಇನ್ನು ಸಹಿಸ್ಕೊಳ್ಳಿಕ್ಕೆ ಆಗುದಿಲ್ಲ ಮೇಡಮ್.
ಈಗ ನೋಡ್ರಿ ಅಲ್ಲಿ.
ನಾವು ರೋಡ್ ಹಾಕಿದೆ ಅಲ್ಲಿ ಸಹಿಸ್ಕೊಂಡು ಜನರ ತಾಳ್ಮೆಗೆ ಒಂದು ಮಿತಿ ಇಲ್ಲ ಮೇಡಮ್.
ಮೇಡಮ್, ನೀವು ಹೇಳಿ, ನೀವು ಹೇಳಿ, ನೀವು ಹೇಳಿ,
ಪರೀಕ್ಷೆ ಮಾಡ್ಬೇಡಿ ಜನರ ತಾಳ್ಮೆನ.
ಮೇಡಮ್,
ನೀವು ಹೇಳಿ,
ನಾ ಹೇಳ್
ನಾವಲ್ಲ, ನೀವು ನಮ್ಮ ಸಮಸ್ಯೆ ಬಗೆಹರಿಸ್ಕೊಡ್ಬೇಕಾದ್ರೆ
ನೀವೇ ಹೇಳಿ.
ಏನ್ ಮಾಡ್ತಾ ಇದ್ರ ಅಲ್ಲಿ ಜನ ಅಲ್ಲಿ?
ನೀವು ದಯಮಾಡಿ ಮುಂದೆ ಬನ್ನಿ. ನೀವು ಮಾತಾಡ್ಬೇಕು ಅವ್ರ ಹತ್ರ.
ಹಾ ಹೇಳಿ, ಹೇಳಿ, ನೀವು ಹೇಳಿ, ಅವ್ರು ಹೇಳ್ತಾರೆ ಹೇಳಿ.
ನೀವು ಕೇಳಿ ಅವ್ರನ್ನ.
ಕುಮಟಾದಿಂದ ಶಿರ್ಸಿವರೆಗೆ ಟೋಟಲ್ ನಮ್ದು
ಅಲ್ಲ, ಕುತ್ಕೊಂಡು ನಾವು ಕುತ್ಕೊಂಡಿದ್ದೆ ಮೇಡಮ್, ಬೆಳಗಿಂದ ಏನು ತಿಂದಿಲ್ಲ, ತಿಂದಿಲ್ಲ,
ಅಷ್ಟು ಜನ ನಿಂತ್ರೆ ಮತ್ತೆ ಸಮಸ್ಯೆ ಅಲ್ಲ.
54.655,
ನಾವು ಅಲ್ಲ,
ನೀವು ನೀರು ಕೊಟ್ಟಿಲ್ಲ,
54.675 kilometre road ಇದೆ.
ನಾವು ನಿಂತ್ಕೋತೀವಿ, ಹಂಗೇನಿಲ್ಲ. ಉಲ್ಟಾ ನಿಲ್ಬೇಕಾದ್ರೆ ನಿಲ್ತೀವಿ ಅಷ್ಟೇ.
ನೀವು ಕುಡಿಯಕ್ ನೀರು ಕೊಟ್ಟಿಲ್ಲ ನೀವು.
ನೀವು ಹೇಳ್ಬೇಕಾದ್ರೆ ನಾವು ನಿಲ್ತೀವಿ, ಹಂಗೇನಿಲ್ಲ ಮೇಡಮ್. ನಾವು ನಿಮ್ಮ ಮುಂದೆ
ಅಲ್ಲ,
ಕೇಳಿ ಅವ್ರನ್ನ.
ಕೊಡ್ಬಾರ್ದು.
ನೀವು ಪ್ರತಿಭಟನೆ ಮಾಡೋದು.
ಭೂ ಪರಿಹಾರ ಸಮಸ್ಯೆಯಿಂದ ಕಾಮಗಾರಿ ವಿಳಂಬವಾಗಿದೆ ಎಂದು ಗುತ್ತಿಗೆ ಕಂಪನಿ ಅಧಿಕಾರಿ ಹೇಳುತ್ತಿದ್ದಂತೆ ಸ್ಥಳದಲ್ಲಿದ್ದ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಅವರು ಮಾತನಾಡಿ, 3 ತಿಂಗಳ ಹಿಂದೆಯೇ ತಾಲೂಕು ಆಡಳಿತ ಭೂಪರಿಹಾರ ಸೇರಿದಂತೆ ಎಲ್ಲಾ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದೆ. ಈ 3 ತಿಂಗಳಲ್ಲಿ ನೀವ್ಯಾಕೆ ಹೆದ್ದಾರಿ ಕಾಮಗಾರಿ ಮಾಡಿಲ್ಲ ಎಂದು ಪ್ರಶ್ನಿಸುತ್ತಿದ್ದಂತೆ, ಹೆದ್ದಾರಿ ಅಂಚಿನ ಮರಗಳ ಕಟಿಂಗ್ ಆಗಿಲ್ಲ ಎಂದು ಹೇಳುತ್ತಿದ್ದಂತೆ, ಇನ್ನು ಮರಗಳ ಕಟಿಂಗ್ಗೆ ಅರಣ್ಯ ಇಲಾಖೆಯಿಂದ ಯಾಕೆ ಆದೇಶ ಪಡೆಯಲಿಲ್ಲ ಎಂದು ಪ್ರತಿಭಟನಾಕಾರರು ಗುತ್ತಿಗೆ ಕಂಪನಿ ಮತ್ತು ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು.
ಸಾಲ್ವ್ ಆಗಿದೆ ಪ್ರಾಬ್ಲಮ್.
ಒಂದೊಂದು ಮಾತಿಗೆ ಇಲ್ಲೇ ಉತ್ತರ ಕೊಟ್ಕೊಂತ ಹೋಗ್ಬೋದಾ? ನೀವು ಟ್ರೀ ಕಟಿಂಗ್ ಪ್ರಾಬ್ಲಮ್ ಇದ್ದವರಾಗಿದ್ರೆ, ಲ್ಯಾಂಡ್ ಅಕ್ವಿಸಿಷನ್ ಪ್ರಾಬ್ಲಮ್ ಇದ್ದವರ, ರೋಡ್ ಯಾಕೆ ಬಂದ್ ಮಾಡಿದ್ರಿ ಆ ಟೈಮಲ್ಲಿ?
ರೋಡ್ ಬಂದ್ ಮಾಡಿದ ಉದ್ದೇಶನೇ ಬೇರೆ ಇತ್ತು.
ಏನಿದೆ ಹೇಳಿ.
ಫಸ್ಟ್ ಅಲ್ಲಿ ಬ್ರಿಡ್ಜಸ್ ಮಾಡ್ಲಿಕ್ಕೆ ವಿಡ್ತ್ ಕಡಿಮೆ ಇತ್ತು, ಡೈವರ್ಷನ್ ಅದಕ್ಕೆ ರೋಡ್ ಬಂದ್ ಮಾಡಿದ್ದು.
ಸರಿ. ಸರಿ. ಸರಿ, ಬ್ರಿಡ್ಜಸ್ ಬಂದ್ ಮಾಡಿದ ನಂತರ ಕಟ್ ಮಾಡ, ಒಂದು ನಿಮಿಷ, ಬ್ರಿಡ್ಜಸ್ ನೀವು ಬಂದ್ ಮಾಡಿದ ನಂತರ ಅಷ್ಟು ಗಾಡಿನ ಬಂದ್ ಮಾಡಿದ್ರಾ?
ಆಮ್ಯಾಗ ದೇವಿ ಮನೆ ಘಾಟದಲ್ಲಿ ಪಾರ್ಟ್ ಆಫ್ the ಗಾಡಿ ಲೋಕಲ್ ಮಂದಿಗೆಲ್ಲ ಅಲೋ ಮಾಡ್ಯ ನಾವು.
ಹೊರಗಡೆ ಗಾಡಿ ಬಂದ್ ಮಾಡಿದ್ರಾ?
ಹೊರಗಡೆ ಗಾಡಿ ಬಂದ್ ಮಾಡಿದ್ವಿ, ಬಂದ್ ಮಾಡಿ.
ಬಂದ್ ಮಾಡಿದ್ರಾ? ಕತ್ಕಾಲದಲ್ಲಿ ಓಪನ್ CCTV ಇದೆ. ನಿಮ್ಗೆ ಯೋಗ್ಯತೆ ಒಂದಿನ ಗಾಡಿ ಬಂದಾಗಿದ್ಯಾ?
ಕೆಲವೊಂದು ಗಾಡಿ ಕೆಲವ್ರು ಏನ್ ಮಾಡ್ತಾರೆ, ಅದು ಅದಕ್ಕೊಂದು ಡಿಪಾರ್ಟ್ಮೆಂಟೇ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲೇ ಇರ್ತೈತಿ ಅದು ಆಕ್ಚುಲಿ.
ಒಂದಿನ ಆಯ್ತು, ಬೇಡ ಪಬ್ಲಿಕ್ ಬೇಡ, ಪೊಲೀಸ್. ನಿಮ್ ಡಿಪಾರ್ಟ್ಮೆಂಟ್ ಗಾಡಿ ಎಷ್ಟು ಓಡಾಡಿದೆ ಈ ಶಾರ್ಟ್ ಪೀರಿಯಡ್ ಅಲ್ಲಿ?
ಯಾವುದು ನಮ್ಮ ಡಿಪಾರ್ಟ್ಮೆಂಟ್ ಗಾಡಿ ಓಡಾಡೋದು ಓನ್ಲಿ ಫಾರ್ ವರ್ಕ್ ಪರ್ಪಸ್ ಅಷ್ಟೇ. ಅದಕ್ಕೆ ನಾವು
ಬೇರೆ ಡಿಪಾರ್ಟ್ಮೆಂಟ್ ಗಾಡಿ ಎಷ್ಟು ಓಡಾಡಿದೆ?
ಬೇರೆ ಡಿಪಾರ್ಟ್ಮೆಂಟ್ ಅವರೇ
ಮಿನಿಸ್ಟರ್ಸ್ ಎಷ್ಟು ಓಡಾಡಿದ್ದಾರೆ? MLAಗಳು ಎಷ್ಟು ಓಡಾಡಿದ್ರೆ? ಎಷ್ಟು ಗಾಡಿ ಮೇಲೆ FIR ಮಾಡಿದ್ರಿ? ಓಡಾಡೋಕೆ ರಿಸ್ಟ್ರಿಕ್ಷನ್ ಇಲ್ಲಾಗಿತ್ತಲ್ಲ ಅಲ್ಲಿ, ಯಾಕೆ FIR ಮಾಡಲಿಲ್ಲ?
ರಿಸ್ಟ್ರಿಕ್ಷನ್ ಅಂತಂದ್ರೆ ಲೋಕಲ್ ವೆಹಿಕಲ್
ಯಾಕೆ ಪಬ್ಲಿಕ್ ಬೇರೆ ಗಾಡಿ ಯಾಕೆ ಬಿಟ್ರಿ? ನಿಮ್ಮ ಗಾಡಿಗೆ ಯಾಕೆ ಬಂತು? ನಿಮ್ಮ ಇಲಾಖೆ ಗಾಡಿ, ಕರ್ನಾಟಕ ಸರ್ಕಾರ ಈ ಗಾಡಿಗಳೇ.
ನಮ್ಮ ಗಾಡಿ ಅದು ಪರ್ಮಿಟೆಡ್ ನಾವು ಓಡಾಡ್ತೇವೆ ಅಲ್ಲ, ನಾವು ಅಲ್ಲಿ ಓಡಾಡೋದು ವರ್ಕ್ ಸಲುವಾಗಿ ಓಡಾಡ್ತಿದ್ದೇವೆ ಅಷ್ಟೇ.
ನಿಮ್ಮದು NHI ಬೇಡ, ಬೇರೆ ಗಾಡಿ ಬಂತಲ್ಲ ಅಲ್ಲಿ. ಸರಿ ಆಯ್ತು, ಎಷ್ಟು ಕಿಲೋಮೀಟರ್ ಮಾಡ್ರಿ?
ಅಪ್ಡೇಟ್ ಮಾಡ್ಬೇಕಲ್ಲ ನಾವು, ನಾವೇ ಡೈವರ್ಷನ್ ಮಾಡಿದ್ವಿ.
ಎಷ್ಟು ಕಿಲೋಮೀಟರ್ ಮಾಡಿದ್ರಿ? ಈ ಬಂದ್ ಮಾಡಿದ್ರಾಗ ಎಷ್ಟು ಕಿಲೋಮೀಟರ್ ಮಾಡಿದ್ರಿ ರಸ್ತೆ?
ಬಂದ್ ಮಾಡಿದ್ರಲ್ಲಿ ನಾವು ಟೋಟಲ್ 44 ಕಿಲೋಮೀಟರ್ ಕಂಪ್ಲೀಟ್ ಮಾಡಿಬಿಟ್ರೆ ನಾವು ಬಂದ್ ಮಾಡಿದ್ರಲ್ಲಿ
ಸರ್, ನೀವು ಸರ್ಕಾರದಿಂದ ರಸ್ತೆ ಬಂದ್ ಮಾಡಿದ ನಂತರ ಎಷ್ಟು ಕಿಲೋಮೀಟರ್ ಮಾಡ್ರಿ ಕೇಳ್ತಿದ್ದೀನಿ.
5 ಕಿಲೋಮೀಟರ್ ರೋಡ್ ಮಾಡಿ ನಾವು.
ಗುಡ್ ಪ್ರೋಗ್ರೆಸ್, ನೋಡಿ ಮೀಡಿಯಾದವರು, ಒಂದು ವರ್ಷ ಬಂದ್ ಮಾಡ್ಕೊಂಡು 5 ಕಿಲೋಮೀಟರ್ ಮಾಡಿದ್ದಾರೆ.
ಬಂದ್ ಮಾಡಿದ ನಂತರ 5 ಕಿಲೋಮೀಟರ್ ಪ್ರೋಗ್ರೆಸ್, ಇಡೀ
ಮುಂದೊಂದು ವರ್ಷ ಬಂದ್ ಮಾಡಿ 5 ಕಿಲೋಮೀಟರ್ ಮಾಡಿ ನೀವು.
5 ಕಿಲೋಮೀಟರ್ ಪ್ರೋಗ್ರೆಸ್ ಮಾಡಿದ್ದಾರೆ ರೋಡ್ ಬಂದ್ ಮಾಡ್ಕೊಂಡು.
ಒಂದು ವರ್ಷ ಅಲ್ರಿ, ಒಂದು ವರ್ಷ ಅಲ್ಲ, 3 ತಿಂಗಳ, 3 ತಿಂಗಳಲ್ಲಿ, 3 ತಿಂಗಳಲ್ಲಿ 5 ಕಿಲೋಮೀಟರ್ ಘಾಟ್ ಸೆಕ್ಷನ್ದಲ್ಲಿ ಏರಿಯಾಗ ಅಷ್ಟೇ ನಾವು ಬಂದ್ ಮಾಡಿದ್ವಿ.
6-7 ತಿಂಗಳಾಗಿದೆ ಬಂದ್ ಮಾಡಿ. ಬಂದ್ ಮಾಡಿದೆಷ್ಟು? ಬಂದ್ ಮಾಡಿದ್ದು ಯಾವಾಗ? ಬಂದ್ ಮಾಡಿದ್ದು ಯಾವಾಗ ಡೇಟ್? ನಿಮಗೆ ಬಂದ್ ಮಾಡೋ ಡೇಟ್ ಯಾವಾಗ ಕೇಳ್ತಿದ್ದೀನಿ ಸರ್?
ಡಿಸೆಂಬರ್ದಲ್ಲಿ ಬಂದ್ ಮಾಡಿದ್ವಿ.
ಡಿಸೆಂಬರ್ ಅಲ್ಲ, ನವೆಂಬರ್.
ಇಲ್ಲ ಇಲ್ಲ, ಡಿಸೆಂಬರ್ ಡಿಸಿದ ಆರ್ಡರ್ ಇದೆ ನಮ್ಮ ಕಡೆ.
ನವೆಂಬರಲ್ಲೇ ಬಂದಾಗಿದೆ ರಸ್ತೆ.
ಡಿಸೆಂಬರ್ 2ನೇ ತಾರೀಕಿಗೆ ಬಂದ್, ಡಿಸೆಂಬರ್ 2ನೇ ತಾರೀಕಿಗೆ ಬಂದ್ ಆಗಿದೆ.
3 ತಿಂಗಳು. ಬಂದ್ ಎಷ್ಟು ತಿಂಗಳ ಬಂದ್ ಮಾಡಿ? December, January, February, March, April, May, June, 6 ತಿಂಗಳ ರಸ್ತೆ ಬಂದ್ ಮಾಡಿದ್ರಿ.
June 7 ತಿಂಗಳು
ಕಳೆದ ಒಂದು 15 ದಿನ ಮಳೆ ಈಗ ಬಿಡ್ರಿ, 5 ತಿಂಗಳ ರಸ್ತೆ ಬಂದ್ ಮಾಡ್ರಿ. 5 ತಿಂಗಳಿಗೆ ನೀವು 5 ಕಿಲೋಮೀಟರ್ ಮಾಡ್ಕೊಟ್ಟಿದ್ರಿ ನಮಗೆ. ಮತ್ತೊಂದು 15 ಕಿಲೋಮೀಟರ್ ಮಾಡಿ 10 ವರ್ಷ ನೀವು ರಿಟೈರ್ಡ್ ಆಗಿದ್ದೀರಿ ಅನ್ಸ್ತದೆ.
ಅಲ್ಲೇ ಅವಾಗ ನಮ್ಮ ಅಲ್ಲೇ
ಜನ ಅಷ್ಟೇ ಅಷ್ಟೇ ರಾಜು ಅವರೇ, ಮಳೆಗಾಲ ಸಾಯ್ಬೇಕು ಜನ ಅಷ್ಟೇ.
ಯಾವಿದು ನೀವು ಲಾಸ್ ಆದ ರೋಡ್ ಡಾಂಬರ್ ಹಾಕ್ರಿ, ಬೇಡ ನೀವು ಡಾಂಬರ್
ನಾವೆಲ್ಲ ಮೇಂಟೆನೆನ್ಸ್ ಮಾಡ್ಕೊಡ್ತೀವಿ, ಮೇಂಟೆನೆನ್ಸ್ ಮಾಡ್ಕೊಡ್ತೇವೆ.
ಮಳೆಗಾಲದ ಜನ ಸಾಯ್ಲಿ ಆಗೋದಲ್ಲಿ.
ಹಾಕ್ರಿ. ನಿಮ್ಮ ರೋಡ್ ಬೇಡ ನಮಗೆ, ನಿಮ್ಮ ರೋಡ್ ಬೇಡ, ಡಾಂಬರ್ ಹಾಕ್ರಿ, ನಮ್ಮ ಹಳೆ ರೋಡ್ ಮಾಡ್ಕೊಡ್ರಿ.
ಹೊಸ ರೋಡೇ ಬೇಡ ಹಳೆ ರೋಡ್
ನೀವೇ ಗುತ್ತಿಗೆವ್ರು
ಓಕೆ,
ಕೊಡಿ.
ನೀವು ಯಾರು ಕೇಳಕ್ಕಾಗದ್ರಿ?
ಮಳೆಗಾಲದಲ್ಲಿ ಡಾಂಬರ್ ಅಲ್ಲ,
ನಮ್ಮ ಹಳೆ ರೋಡ್ ಮಾಡ್ಕೊಡ್ರಿ ಅಷ್ಟೇ ಬೆಳಕು, ನಮಗ್ ಬೇಡ. ಮಳೆಗಾಲದಲ್ಲಿ ಹೋಗಿ ನಿಮ್ದು ಹಾಳು ಬಿದ್ದು ಹೋಗ್ಲಿ ಕಂಪನಿ, ನಮಗ್ ಸಂಬಂಧನೇ ಇಲ್ಲ, ನಮಗ್ ಸಂಬಂಧನೇ.
ಮಳೆಗಾಲ ಡಾಂಬರ್ ನಿಂದಿರ್ಲಿಲ್ಲ ಅಲ್ಲಿ ಮಾಡಿದ್ರೆ ವೇಸ್ಟ್ ಆಗುತ್ತೆ.
ಹೋದ್ ಸರಿ ನೀವು ಒಪ್ಕೊಂಡು ಹೋಗ್ಬೇಕಿತ್ತು.
ಯಾರು ಮಾಡೋದಿಲ್ಲ ಆ ಥರ.
ಹೋದ್ ಸರಿ ಮೀಟಿಂಗ್ ಅಲ್ಲಿ ಶಾಸಕರು ಕರೆದು ಹೇಳಿದಾಗ 3 ದಿವಸ ಡಾಂಬರ್ ಹಾಕ್ತಿದ್ರಿ, ನೀವು ಒಪ್ಕೊಂಡು ಹೋಗಿದ್ರಿ.
ಡಾಂಬರ್ ಹಾಕೊಡ್ತೇವೆ ಅಂತ ಹೇಳಿದ್ರಲ್ಲ, ಹಾ,
3 ಬುಟ್ಟಿ ಡಾಂಬರ್ ಹಾಕ್ಲಿಲ್ಲ ನೀವು. ನೀವು ನಿಮ್ಮ ಲಾಸ್ ನೋಡಕ್ ಹೋಗೋಕ್ಕಾಗೋದಿಲ್ಲ.
ಯಾಕೆ ಸುಳ್ಳು ಹೇಳ್ತೀರಿ?
ಒಂದ್ ಮನುಷ್ಯ ಸತ್ತೋದ ಅಂದ್ರೆ ಅವ್ನ ಮನುಷ್ಯನ ವ್ಯಾಲ್ಯೂ ಎಷ್ಟು? ನೀವು ನಿಮ್ ಕಂಪನಿ ಲಾಸ್ ನೋಡ್ತಿದ್ದೀರಿ, ಮನುಷ್ಯನ ವ್ಯಾಲ್ಯೂ ಎಷ್ಟು?
ಆ ಮಕ್ಕಳು ಸ್ಕೂಲ್ ಮಕ್ಕಳಿಗೆ ಹೋಗೋರು ಅವ್ರಿಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ?
ಈಗ 2-3 ಜನ ಬಿದ್ದು ಪೆಟ್ಟು ಮಾಡ್ಕೊಂಡಾರೆ, ಅವ್ರದ್ದು ವ್ಯಾಲ್ಯೂ ಎಷ್ಟು? ನೀವು ನಿಮ್ ಕಂಪನಿ ವ್ಯಾಲ್ಯೂ ನೋಡ್ತಾ ಇದ್ದೀರಿ.
ನೀವು ಬರೆದು ಕೊಡಿ ಸರ್, ನೀವು ಬರೆದು ಕೊಡಿ. ಅಲ್ಲಿ ರಸ್ತೆಯಲ್ಲಿ ಓಡಾಡೋರಿಗೆ, ಮಕ್ಕಳಿಗೆ ಮತ್ತೆ ಏನಾದ್ರು ಸಮಸ್ಯೆ ಆದ್ರೆ ನಾವೇ ಜವಾಬ್ದಾರಿ ಅಂತ ಬರೆದು ಕೊಡಿ ಮೇಡಮ್, ಇದ್ರಲ್ಲಿ ಬರೆದು ಕೊಡಿ,
ನೀವು ಮಾಡ್ಕೊಡಲ್ಲ, ಡಾಂಬರ್ ಹಾಕಲ್ಲ ಅಂದ್ರೆ ಅವ್ರು ಯಾರ್ಯಾರು ಬಿದ್ದು ಪೆಟ್ಟು ಮಾಡ್ತಾರೋ ಅವ್ರಿಗೆ ಇನ್ಶೂರೆನ್ಸ್ ನೀವು ಕಂಪನಿ ಕೊಡ್ಬೇಕು, ಬರ್ಕೊಡ್ರಿ.
ಕೊಡ್ತೀವಿ ಅಂತ ಬರೆದು ಕೊಡಿ, ಬರೆದು ಕೊಡಿ.
ಇವತ್ತೇ ಹಾಕ್ರಿ ನಮ್ಗೆ.
ನೀವು ಒಂದು ತಿಂಗಳಲ್ಲಿ ಕೆಲಸ ಮಾಡಿ, ಮಳೆ ಮುಗಿದ ಮೇಲೆ ಮಾಡಿ.
ನೀವು ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಬೇಕು. ಈಗ ಒಂದು 5 ಜನ ಪೆಟ್ಟು ಮಾಡ್ಕೊಂಡು ಬಿದ್ದಾರೆ, ಅವ್ರ ಮನೆಗೆ ನೀವೇನಂತ ಪರಿಹಾರ ಕೊಡ್ಬೇಕು ಅಷ್ಟೇ. ಇಲ್ಲ ಅಂದ್ರೆ ನಿಮ್ಮ ರಸ್ತೆಯಿಂದ ಬಿದ್ದಿದ್ದವರು ಅಚಾನಕ್ ಆಗೋ ಮತ್ತೆ ಬಿದ್ದಿದ್ದಲ್ಲ, ನಿಮ್ದೇ ರಸ್ತೆಯಿಂದ ಬಿದ್ದಿದ್ದು.
ಅಲ್ಲಿ ಏನೇ ಆದ್ರೂ ನಾವು ಜವಾಬ್ದಾರಿ ಅಂತ ಬರೆದು ಕೊಡಿ. ನಿಮ್ಮ ಮಳೆಗಾಲ ಮುಗಿದ ಮೇಲೆ ಸ್ಟಾರ್ಟ್ ಮಾಡಿ.
ಬಳಿಕ ಹೆದ್ದಾರಿಯಲ್ಲಿ ಬಿದ್ದ ಹೊಂಡಗಳನ್ನು ಮುಚ್ಚುವ ಕಾಮಗಾರಿಗೆ ಶನಿವಾರದಿಂದಲೇ ಚಾಲನೆ ನೀಡಲಾಗುವುದು. ಮಳೆಗಾಲ ಮುಗಿದ ತಕ್ಷಣ ಹೆದ್ದಾರಿ ಕಾಮಗಾರಿಯನ್ನು ಶೀಘ್ರ ಪೂರ್ಣಗೊಳಿಸಲಾಗುವುದು ಎಂದು ಭರವಸೆ ನೀಡಿದ ಬಳಿಕ ಪ್ರತಿಭಟನಾಕಾರರು ತಮ್ಮ ಮನವಿ ಸಲ್ಲಿಸಿದರು.
ಕಂಪ್ಲೀಟ್ ಮಾಡಿದ್ದೇವೆ. ಇನ್ನು 11 ಕಿಲೋಮೀಟ್ರ್ ಬ್ಯಾಲೆನ್ಸ್ ಇದೆ. Due to LAQ issue and other issues ಅದು ವರ್ಕ್ ಮಾಡಲಿಕ್ಕೆ ಆಗಿದ್ದಿಲ್ಲ. ಈಗ ರೀಸೆಂಟ್ಲಿ ಅವ್ರು ಸಾಲ್ವ್ ಮಾಡಿ ಕೊಟ್ಟಿದ್ದಾರೆ. ಸ್ಟಿಲ್ ಅಲ್ಲಿ ಟ್ರೀ ಕಟ್ಟಿಂಗ್ ವರ್ಕ್ ಇದೆ. ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ NHAI ಲೆಟ್ರನ್ನೂ ಕೊಟ್ಟಿದ್ದಾರೆ. ಅದು ಕ್ಲಿಯರೆನ್ಸ್ ಆದ್ಮೇಲೆ ಫಾರೆಸ್ಟ್ ಕ್ಲಿಯರೆನ್ಸ್ ಕೂಡ ನಾವು ನ್ಯೂ ರೋಡನ್ನು ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೇವೆ. ಈ ಮಳೆಗಾಲದಲ್ಲಿ ಅದನ್ನು ಮಾಡಲಿಕ್ಕೆ ಆಗೋಲ್ಲ. ಮಳೆಗಾಲ ಮುಗಿದ ನಂತರ ಇಮಿಡಿಯೇಟ್ಲಿ ನಾವು ಹೊಸ ರೋಡನ್ನು ಸ್ಟಾರ್ಟ್ ಮಾಡ್ಕೊತೇವೆ. ಅಲ್ಲಿವರೆಗೆ ನಾವು ಇದ್ದ ರೋಡನ್ನು ಮೋಟ್ರೇಬಲ್ ಕಂಡೀಷನ್ ಮಾಡಿ ಪಬ್ಲಿಕ್ಕಿಗೆ ಯಾವ ಥರದ ಅನಾನುಕೂಲ ಆಗದಂಗೆ ನಾವು ನೋಡ್ಕೊಳ್ಳೋದು ನಾವು ಮಾಡ್ಕೊಡ್ತೇವೆ.
ರಸ್ತೆ ಹೊಂಡ ಮುಚ್ತೀರಲ್ವ ಸರ್?
ರಸ್ತೆ ಹೊಂಡ ಮುಚ್ಚಿ ಅದು ನಾಳೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ಕೊಡ್ತೇವೆ.
ಯಾವಾಗಿನ ಶುರು ಮಾಡ್ತೀರಿ ಸರ್?
ಒಂದು ಕೋಟಿ ಕಂಪ್ಲೀಟ್ ಆಗ್ಬೇಕು ಅದು ಮೇಲ್ಗಡೆ
ಎಲ್ಲ ಮಷಿನರಿ ಎಲ್ಲ ಇದೆ. ನಾಳೆಯಿಂದ ನಾವು ಮೇಂಟೆನೆನ್ಸ್ ಪ್ರಾಪರಾಗಿ ಮಾಡ್ಕೊಡ್ತೇವೆ.
ಒಂದು ಕೋಟಿ ಮೇಲ್ಗಡೆ ಫುಲ್ಲು ಇದನ್ನ ಹಾಕ್ತಿರಲ್ಲ,
ಕಂಪ್ಲೀಟ್ ಹಾಕ್ಬೇಕು ಸರ್ಫೇಸ್, ಅಲ್ಲಿವರೆಗೂ ಹಾಕಲ್ಲ.
ಅಲ್ಲ, ಅದು ಹಾಕಕ್ಕಲ್ರಿ.
ಹಾಕಿ ರೋಲ್ ಹಾಕಿ ಡಾಂಬರ್ ರೋಲ್ ಹೊಡೀರಿ,
WMM ಅಂತ ಬರ್ತಾ WM ಹಾಕ್ತೀವಿ,
ಹಾಕಿ ರೋಲ್ ಮಾಡ್ಬೇಕು ಸರ್,
ಹಾಕಿ ರೋಲ್ ಮಾಡಿರಿ.
ರೋಲ್ ಮಾಡ್ತೇವೆ.
ರೋಲ್ ಮಾಡಬೇಕು, ನೀರು ಹೊಡಿಬೇಕು ಧೂಳಾಗದಂಗೆ.
ಗ್ರೇಡಿಂಗ್ ಮಾಡಿ WM ಹಾಕಿ ರೋಲ್ ಮಾಡಿ ಕೊಡ್ತೇವೆ.
ಆಯ್ತು.
ಮೋಟರ್ ಕಂಡೀಷನ್ ಮಾಡ್ಕೊಡ್ತೇವೆ.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ ಮತ್ತು ಕತ್ಗಾಲ್ ಭಾಗದ ಎಲ್ಲ ಗ್ರಾಮಸ್ಥರ ಪರವಾಗಿ ಸಿರ್ಸಿ ಕುಮಟಾ ರಾಜ್ಯ ಹೆದ್ದಾರಿ ಏನಿದೆ ಇದರ ಕಾಮಗಾರಿ ಶುರುವಾಗಿ ಈಗಾಗಲೇ 7 ವರ್ಷ ಕಳೆದಿದೆ. ಆದರೂ ಕೂಡ ಅಲ್ಲಿಂದ ಇಲ್ಲಿವರೆಗೂ ಕೂಡ ಅವ್ಯವಸ್ಥೆಯ ಆಗರವಾಗಿದೆ ಸಿರ್ಸಿ ಕುಮಟಾ ರಾಜ್ಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ. ಇವತ್ತು ಪರಿಸ್ಥಿತಿ ಅಲ್ಲಿ ಓಡಾಡಲಿಕ್ಕೆ ಆಗದೇ ಇರತಕ್ಕಂಥ ರಸ್ತೆ ನಿರ್ಮಾಣ ಆಗಿದೆ. 4-5 ವರ್ಷಗಳಿಂದ ಏನು RNS company ಗುತ್ತಿಗೆ ಪಡೆದ RNS company ಕಾಮಗಾರಿಯನ್ನು ಮಾಡ್ತಾ ಇದೆ. ಅದರಿಂದ ಜನ ಇವತ್ತು ರೋಸೆದ್ದು ಹೋಗಿದ್ದಾರೆ, ಅಂದರೆ ನೋವನ್ನು ಅನುಭವಿಸ್ತಾ ಇದ್ದಾರೆ. ಆ ಧೂಳು ಮತ್ತು ಇವರಿಂದ ಆಗ್ತಾ ಇರ್ತಕ್ಕಂಥ ತೊಂದರೆಯನ್ನು ಸಹಿಸ್ಕೊಳ್ಳಿಕ್ಕೆ ಆಗದೆ ಹಲವಾರು ಬಾರಿ ರಸ್ತೆಗಿಳಿದು ಹೋರಾಟ ಮಾಡಿದ್ದೇವೆ.
ಈ ರಸ್ತೆಯಲ್ಲಿ ದಿನನಿತ್ಯದಲ್ಲಿ ಆಂಬ್ಯುಲೆನ್ಸ್ಗಳು ಓಡಾಡ್ತವೆ ಮತ್ತು ಸ್ಥಳೀಯರಿಗೆ ಅನಿವಾರ್ಯವಾಗಿ ಆ ರಸ್ತೆಯನ್ನು ಬಳಸ್ಕೊಳ್ಬೇಕಾಗಿದೆ. ಕುಮಟಾಕ್ ಬರ್ಬೇಕಂತಂದ್ರೆ ಸ್ಕೂಲ್ ಮಕ್ಕಳು, ಸಾವಿರಾರು ಮಕ್ಕಳು ದಿನನಿತ್ಯ ಆ ರಸ್ತೆಯಲ್ಲಿ ಸಂಚಾರ ಮಾಡ್ತಾರೆ, ನಡ್ಕೊಂಡು ಓಡಾಡ್ತಾರೆ ಮತ್ತು ಸ್ಕೂಲ್ ವ್ಯಾನ್ಗಳು ಕೂಡ ಓಡಾಡ್ತವೆ. ಇಷ್ಟೆಲ್ಲ ಸಮಸ್ಯೆ ಅರಿವಿದ್ದು ಕೂಡ ಈ ಕಂಪನಿಯ ಒಂದು ಕಾಮಗಾರಿಯ ಒಂದು ಕೆಲವು ಕಡೆ ಮಾಡಿದಂಥ ಅವೈಜ್ಞಾನಿಕತೆಯನ್ನು ಈಗ ಹಲವು ಬಾರಿ ಮನವಿಯ ಮೂಲಕ ಸರ್ಕಾರಕ್ಕೆ ಮುಟ್ಟಿಸಿದ್ದೇವೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದ್ದೇವೆ, ಸಂಬಂಧಪಟ್ಟ ಜನಪ್ರತಿನಿಧಿಗಳನ್ನ ಮತ್ತು ಈ ಅಧಿಕಾರಿಗಳನ್ನ ಎಲ್ಲರನ್ನ ಸೇರಿಸಿ ಒಂದೆಡೆ ಸೇರಿಸಿ ಸಭೆ ನಡೆಸಿ, ಇಲ್ಲ ನಮಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಡಿ ಅಂತ ಕೇಳಿದಾಗ ಈ NHI ಅಧಿಕಾರಿಗಳು, RNSನವರು ಮತ್ತು AC madam ಅವರು, ಹಾಗೆ ನಮ್ಮ ಶಾಸಕರು ಮತ್ತು ಸ್ಥಳೀಯ ಪಂಚಾಯತ್ ಗೌರವಾನ್ವಿತ ಸದಸ್ಯರು ಎಲ್ಲರೂ ಕೂಡ ಇದ್ದಾಗ ಇವರು NHI ಮತ್ತು ಇವರು RNSನವರು ಒಂದು ಮಾತು ಕೊಡ್ತಾರೆ, 3 ದಿನದಲ್ಲಿ ನಾವು ಡಾಂಬರನ್ನು ಹಾಕಿ ಆ ರಸ್ತೆಯನ್ನು ಓಡಾಡ್ಲಿಕ್ಕೆ ಮಾಡ್ಕೊಡ್ತೇವೆ ಎನ್ನುವಂಥ ಮಾತನ್ನ ಬಹಳ sir ಡಾಂಬರೀಕರಣ ಅಂತ ಹೇಳಿದ್ರಿ
WMM ಡಾಂಬರೇ ಇವತ್ತಲ್ಲ,
ಡಾಂಬರೀಕರಣದ ಹೇಳಿದ್ರಿ, ನಮ್ಮ ಹತ್ರ ಇದೆ ಅದು
ಅವತ್ತು ಡಾಂಬರೀಕರಣ ಅಂತ ಹೇಳಿದ್ರು.
ಮೊದಲು ಹೇಳಿದ್ದು
1 ವರ್ಷ ಆಯ್ತು.
ಹೇಳಿದ್ರು
ಬಹಳ ಗಟ್ಟಿ ಧ್ವನಿಯಲ್ಲಿ ಮಾತಾಡಿದ್ರಿ ನೀವು ಅವತ್ತು, ಡಾಂಬರೀಕರಣವನ್ನ ಮಾಡ್ಕೊಡ್ತೇವೆ ಎನ್ನುವಂಥ ಮಾತನ್ನು ಹೇಳಿದ್ರಿ.
ಸುದೇಶ್ ಶೆಟ್ಟಿ.
ಆದ್ರೆ 1 ವರ್ಷ ಆದ್ರೂ ಕೂಡ ಸಂಬಂಧಪಟ್ಟವ್ರು ಯಾರೂ ಕೂಡ ಅಲ್ಲಿ ಮಾತಾಡ್ತಾ ಇಲ್ಲ. ಇವ್ರು ಯಾವುದೇ ಕೆಲಸಗಳನ್ನ ಮಾಡಲಿಲ್ಲ, ಮೇಂಟೆನೆನ್ಸ್ ಮಾಡ್ತಾ ಇಲ್ಲ. ಹಾಗಾಗಿ ಆ ಹೊಂಡದಲ್ಲಿ ಬಹಳಷ್ಟು ಜನ ಬಿದ್ದೆದ್ದು ಕೈಕಾಲುಗಳನ್ನ ಮುರ್ಕೊಂಡಿದ್ದಾರೆ. ಇವತ್ತು ಬಹಳಷ್ಟು ಜನ ಹಾಸ್ಪಿಟ್ಲಲ್ಲಿ ಇದ್ದಾರೆ, ಬಹಳಷ್ಟು ಜನ ತಮ್ಮ ಜೀವನವನ್ನ ಇವತ್ತು ಹಾಳು ಮಾಡ್ಕೊಂಡಿದ್ದಾರೆ. ಅವ್ರು ಯಾರ ಬಗ್ಗೆಯೂ ಕೂಡ ಇವರು ಒಬ್ರು ಕೂಡ ವಿಚಾರಿಸ್ಲಿಲ್ಲ. ನಮ್ಮ ರಸ್ತೆಯ ನಮ್ಮ ಕಾಮಗಾರಿಯಿಂದ ಈ ತರ ಆಯ್ತು ಅಂತೇಳಿ ಅವ್ರ ಮನೆ ಬಾಗಿಲಿಗೆ ಹೋಗಿ ಅವರವರ ಯೋಗಕ್ಷೇಮವನ್ನು ವಿಚಾರಿಸಲಿಲ್ಲ. ಬಹಳ ಹೃದಯವಂತ ಅಧಿಕಾರಿಗಳು ಇವರು RNSನವರು ಮತ್ತೆ ಸಂಬಂಧಪಟ್ಟವರು. ಹಾಗಾಗಿ ಇದನ್ನೆಲ್ಲ ಕಂಡು ಇದನ್ನೆಲ್ಲ ನಮ್ಮ ಹತ್ರ ಸಹಿಸ್ಕೊಳ್ಳೋಕ್ಕಾಗದೆ ಈಗಾಗಲೇ ಮತ್ತೆ ಈ AC ಕಚೇರಿ ಮುಂದೆ ಇವತ್ತು ನಾವು ಮತ್ತೆ ಪ್ರತಿಭಟನೆ ಮಾಡಿ ಮತ್ತೆ ಮನವಿಯನ್ನು ಕೊಟ್ಟಿದ್ದೇವೆ. ಇನ್ನು ನಾಳೆಯಿಂದ ವರ್ಕನ್ನು ನಾವು ಸ್ಟಾರ್ಟ್ ಮಾಡ್ತೇವೆ, ಅಲ್ಲಿ ಓಡಾಡಲಿಕ್ಕೆ ರಸ್ತೆಯನ್ನು ನಾವು ನಿರ್ಮಾಣ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತನ್ನ ಮೇಡಮ್ ಮುಂದೆ, AC madam ಅವ್ರ ಮುಂದೆ, ಇವರು ಈಗಾಗಲೇ ಮಾಧ್ಯಮ ಮಿತ್ರರ ಮುಂದೆ ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಇನ್ನು ಅದು ಶುರು ಆಗದೆ ಹೋದರೆ ಇನ್ನೊಂದು ವಾರದಲ್ಲಿ ಅದೇನಾದರೂ ಶುರು ಆಗಲಿಲ್ಲ ಅಂತಂದ್ರೆ ಅದೇ ನಾಳೆಯಿಂದ ಸ್ಟಾರ್ಟ್ ಮಾಡ್ತಾರೆ.
ಒಂದು ವಾರ ಅಲ್ಲ, ನಾಳೆಗೆ ಮಾಡ್ತಾರೆ.
ಮೇಂಟೆನೆನ್ಸ್ ವರ್ಕ್ ಅಂತ
ಎಸ್, ಮೇಂಟೆನೆನ್ಸ್ ವರ್ಕ್ ಮಾಡಬೇಕು, ಜನರಿಗೆ ಓಡಾಡ್ಲಿಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾನೆ ಅಂತ ಒಂದು ಮಾತನ್ನು ಹೇಳಿದ್ದಾರೆ.
ಓಡಾಡಲಿಕ್ಕೆ ಅನುಕೂಲ ಆಗುತ್ತೆ.
ಇದು ಆಗದೆ ಹೋದರೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟದ ದಿಕ್ಕು ಬದಲಾಗ್ತವೆ. ಮತ್ತೆ RNS ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತೂ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಕರವೇ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಮಾಡ್ತದೆ. ಮತ್ತೆ ಕತಗಾಲ್ಗೆ ನಾವು ಡಾಕ್ಟರ್ ಬೇಕಂತ ಕೇಳಿದ್ವಿ, ಈಗಾಗಲೇ ವೈದ್ಯರು ಅಲ್ಲಿ ಇಲ್ಲ. ನಮಗೆ ಬಹಳ ಗ್ರಾಮೀಣ ಪ್ರದೇಶವಾಗಿರೋದ್ರಿಂದ ರಾತ್ರಿಗೆ ಅಥವಾ ಇನ್ಯಾವುದೋ ರೀತಿ ಹೆಚ್ಚು ಕಡಿಮೆ ಆದಾಗ, ಆರೋಗ್ಯದಲ್ಲಿ ಏರುಪೇರಾದಾಗ ನಾವು 20 ಕಿಲೋಮೀಟರ್ ಅಲ್ಲಿಂದ ಬರಬೇಕಾಗ್ತದೆ. ಹಾಗಾಗಿ ಇಲ್ಲಿ ಬಂದಾಗಲೂ ಕುಮಟಾದಲ್ಲೂ ಕೂಡ ಡಾಕ್ಟರ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಿಯಾಗಿ ಸಮಯಕ್ಕೆ ಸಿಗೋದಿಲ್ಲ. ಹಾಗಾಗಿ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಆಗಬೇಕು ಅಂತಕ್ಕಂಥ ಮುಂದಿನ ಒಂದು THO madam ಅವ್ರಿಗೂ ಕೂಡ ಈಗಾಗಲೇ ಮನವಿಯನ್ನು ಮಾಡ್ಕೊಂಡಿದ್ದೇವೆ, ಕತಗಾಲ್ಗೆ ಒಂದು ಖಾಯಂ ವೈದ್ಯರನ್ನ ನೇಮಿಸ್ಕೊಡಿ ಅಂತ ಹೇಳಿ. ಅದಾಗದೇ ಹೋದರೂ ಕೂಡ ಹೋರಾಟ ನಿರಂತರವಾಗಿರ್ತದೆ. ಜನರ ಪರವಾಗಿ, ಜನ ನೊಂದಾಗ ಜನರ ಗಟ್ಟಿ ಧ್ವನಿಯಾಗಿ ನಾವೆಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ನಿರಂತರವಾಗಿ ಇರ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ, ಮತ್ತೆ ಇವ್ರು ಮೆಂಬರ್ ಮಾತಾಡಿ, ಇಲ್ಲ ಮೇಡಮ್ ಹೌದಾ?
ಇಲ್ಲ, ನಾವು ಆವಾಗಲೇ ಮಾತಾಡಿದ್ದೇನೆ. ರಕ್ಷಣಾ ಸಾರ್ವಜನಿಕವಾಗಿ ನಾವು ಬೆಂಬಲ ಕೊಟ್ಟೆ ಕೊಡ್ತೇವೆ.
ಅಲ್ಲದೆ ಕತಗಾಲ್ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕಾಯಂ ವೈದ್ಯರನ್ನು ನೇಮಕ ಮಾಡಲು ಶೀಘ್ರ ಕ್ರಮ ವಹಿಸುವಂತೆಯೂ ಉಪವಿಭಾಗಾಧಿಕಾರಿಗಳಲ್ಲಿ ಮನವಿ ಸಲ್ಲಿಸಲಾಯಿತು. ಈ ಪ್ರತಿಭಟನೆಗೆ ಡಬ್ಲ್ಯೂಎಚ್ಆರ್ಆರ್ಕೆ ಫೌಂಡೇಶನ್ನ ವಿಶ್ವ ಮಾನವ ಹಕ್ಕುಗಳ ಸಂಘಟನೆ ಜಿಲ್ಲಾಧ್ಯಕ್ಷೆ ಅರ್ಚನಾ ಜಯಪ್ರಕಾಶ್ ಸೇರಿದಂತೆ ಕುಮಟಾ ಘಟಕದ ಪದಾಧಿಕಾರಿಗಳು ಕೂಡ ಬೆಂಬಲ ಸೂಚಿಸಿದ್ದರು.
ಕೊಡ್ಲಿಕ್ಕೆ ಅವ್ರನ್ನ ಇಟ್ಕೊಳ್ಳೋದು ವ್ಯವಸ್ಥೆ ಇತ್ತು. ಈಗ ಸರ್ಕಾರದಿಂದ ಅದನ್ನು ತೆಗೆದಿದ್ದಾರೆ. ಹಾಗಾಗಿ MBBS medical ಆಫೀಸರ್ಸೇ ಬೇಕಾಗುತ್ತೆ. MBBS medical officers ನಮ್ಮ ಈ 3 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ 3 ಸಲ ಕಾಲ್ ಫಾರ್ ಮಾಡಿದ್ದದು. 3 ಸಲ ಕಾಲ್ ಫಾರ್ ಮಾಡಿದ್ರು ಸಹ ಯಾರೂ ಬಂದು ಜಾಯ್ನ್ ಆಗಲಿಲ್ಲ. ಇದು ಕುಮಟಾದಷ್ಟೇ ಪರಿಸ್ಥಿತಿ ಅಲ್ಲ, ಇದು ಎಲ್ಲ ತಾಲೂಕಿನಲ್ಲಿ ಇರುವಂತಹ ಖಾಲಿ ಇರುವಂತಹ ಹುದ್ದೆಗಳಿಗೆ MBBS medical officer ಸಿಗದೇ ಇದ್ರು ಒಂದು ತೊಂದರೆ ನಾವು ಫೇಸ್ ಮಾಡ್ತಾ ಇದ್ದೇವೆ. ಯಾಕಂದ್ರೆ ನಿಮ್ಮಂಥವ್ರೆ ನಮಗೆ, ನೀವೀಗ ಪ್ರತಿಭಟನೆ ಮಾಡಿದ್ರೆ ಇನ್ನೂ ಹಾಗೆ ಪರ್ಸ್ನಲಿ ಫೋನ್ ಮಾಡಿಕೊಂಡು ಕೇಳ್ಕೊಳ್ತಾ ಇದ್ದಾರೆ. ಇದ್ರ ಜೊತೆಯಲ್ಲಿ ಮತ್ತೊಂದಂದ್ರೆ ಇವತ್ತು ಟ್ರಾನ್ಸ್ಫರ್ ಪ್ರೊಸೆಸ್ ನಡೀತಾ ಇದೆ. ಇವತ್ತಿಂದ ಮೆಡಿಕಲ್ ಆಫೀಸರ್ ಟ್ರಾನ್ಸ್ಫರ್ಸ್ ನಡೀತಾ ಇದೆ. 3 ಪೋಸ್ಟು 3 ಪ್ಲೇಸಸ್ ವೇಕೆನ್ಸಿ ತೋರಿಸಿದ್ದಾರೆ. ಇವತ್ತು ನೋಡಬೇಕು ಯಾರು ಜಾಯ್ನ್ ಆಗ್ತಾರೆ ಹೇಳಿ. ಅಂದ್ರೆ ಇದ್ದಂಥ ಸಿಸ್ಟಮ್ನಲ್ಲಿ ಇದ್ದಂಥ ಮೆಡಿಕಲ್ ಆಫೀಸರ್ ಇವತ್ತು ಜಾಯ್ನ್ ಆಗ್ಲಿಕ್ಕೆ ಅವಕಾಶ ಇದೆ. MBBS medical officers ಅದರಲ್ಲಿ ಬೇಕು ಅಂದಾಗ ನಾವು ಎಲ್ಲಿಂದ ತರೋದು? ನಿಮ್ದು ಯಾರಾದ್ರೂ ಪರಿಚಯದವರು ಅಥವಾ ಫ್ರೆಂಡ್ಸು, ರಿಲೇಟಿವ್ಸು ಯಾರಾದ್ರೂ ಇದ್ರೆ ಸಜೆಸ್ಟ್ ಮಾಡಿ, ನಾನೇ ಅವರನ್ನ DC madam ಹತ್ರ ಕರ್ಕೊಂಡು ಹೋಗಿ.
ಈಗ ಏನ್ ಗೊತ್ತಾ
ನಮ್ಮನ್ನು ಶಾಸಕರು ಮಾಡ್ಬಿಡಿ ಇಲ್ಲಿ.
ಅಲ್ಲ, ಮೆಡಿಕಲ್ ಆಫೀಸರ್ಸ್ ಸೃಷ್ಟಿ ಮಾಡ್ಲಿಕ್ಕೆ ಆಗುದು, ಸೃಷ್ಟಿ ಮಾಡಿ ನೀವು MBBS medical officers ನೀವು ನನ್ನನ್ನೇ ತೋರಿಸಿ,
ನಮ್ಮನ್ನು ಶಾಸಕರು ಮಾಡಿ, ನಾನು ಸಜೆಸ್ಟ್ ಮಾಡ್ತೆ. madam ಏನಾಗ್ತಿದೆ ಇದು ನೀವು
ನೋಡಿ ಮೇಡಮ್ ಅವರೇ,
ನಾನೇ ಕರ್ಕೊಂಡು ಹೋಗ್ತೇನೆ.
ಹೇಳಬಾರ್ದು, ನಮ್ಮನ್ನು ಓದಿದವ್ರಿಗೆ ನೀವು ಸಜೆಸ್ಟ್ ಮಾಡಿ ಅಂತ ನೀವು ಹೇಳೋದಲ್ಲ.
ನೀವು ಉತ್ತರ ಸಾರ್ವಜನಿಕ ಹೇಳಲಿಕ್ಕೆ ಬರಲ್ಲ.
ಅಂದ್ರೆ ನಿಮ್ ಪ್ರಕಾರ ಸರ್ಕಾರ ಇಲ್ಲ ಅಂತ ಅರ್ಥ.
ಈಗ ನಾವೇ MBBS ಮಾಡೋಣ.
ನಾವು ನಮ್ಮ ಪ್ರಯತ್ನ ಮಾಡಿ ಆಗಿದೆ, ನಾವು ಮಾಡದೆ ಮಾಡದೆ
ಅದು ಇಲ್ಲ ಮ್ಯಾಮ್, ಇದು ಸರಿ ಇಲ್ಲ. ನಮ್ಮಲ್ಲಿ ಸಜೆಸ್ಟ್ ಮಾಡಕ್ ಆಗಲ್ಲ, ಯಾಕೆಂದ್ರೆ ನಮ್ಮಲ್ಲಿ MBBS
ಮೇಡಮ್, ಈ ವ್ಯವಸ್ಥೆನೆ ಹಂಗಾದ್ರೆ ನಾವ್ ಯಾರನ್ನ ಕೇಳಿ ಮೇಡಮ್?
MBBS medical officers ಅಲ್ಲ,
ನಾವು ಸಾಮಾನ್ಯ ಜನ ಮೇಡಮ್, ನಮಗ್ ಬೇಕಾಗಿರೋದು ಹಾಸ್ಪಿಟಲ್, ಡಾಕ್ಟರ್, treatment.
ನಾವು MBBS ಮಾಡಿದ್ರೆ ಇಲ್ಲಿ ಯಾಕೆ ಕೂರ್ತಿದ್ವಿ ನಾವು?
ಬಸ್. ಈ ಇಲಾಖೆಗಳ ವೈಫಲ್ಯ, ಈ ಅಧಿಕಾರಿಗಳ ವೈಫಲ್ಯ, ನಾವು ತಗೊಂಡು ಏನ್ ಮಾಡೋಣ ಮೇಡಮ್?
ಅಲ್ಲ, ನಮ್ಮ ಕುಟುಂಬದವ್ರು ಯಾರೋ MBBS ಮಾಡೋ ಲೆವೆಲ್ ಅಲ್ಲಿ ಇದ್ದಿದ್ರೆ ನಾವ್ ಇಲ್ಲಿ ಯಾಕೆ ಬಂದು ಕೂರ್ತಿದ್ವಿ?
ನಮಗಲ್ಲಿ ಸಮಸ್ಯೆ ಬಗೆಹರಿಸ್ಕೊಳ್ಳು.
MBBS medical officers ಇದ್ದವರು ಬರ್ಲಿಕ್ಕೆ ರೆಡಿ ಇದ್ರೆ DC ಅವರು ಓಪನ್ ಅಂದ್ರೆ
ಹಾ, ಅಲ್ಲ ಸರಿ ಮೇಡಮ್, ನೀವು ಹೇಳಿದ್
ಯಾಕೆ
ಏನು ಓಪನ್
ಸರಿ, ಬಟ್ ಈ ವ್ಯವಸ್ಥೆ
ಬರ್ಬ
ಇನ್ವಿಟೇಷನ್
ವೈಫಲ್ಯತೆ ಹಿಂಗಿದ್ಯಾ?
ಕುಮಟಾದಲ್ಲಿ ನಮ್ಮಲ್ಲಿ ಬರ್ಲಿಕ್ಕೆ ಬೇಕಾದ ಮೇಡಮ್,
ಡಾಕ್ಯುಮೆಂಟ್ಸ್ ತಗೊಂಡು ಹೋಗಿ ಅಪಾಯಿಂಟ್ಮೆಂಟ್ ಆರ್ಡರ್ ಕೈಯಲ್ಲಿ ಕೊಟ್ಟು ಕಳಿಸುವಷ್ಟು ವ್ಯವಸ್ಥೆ ಇದೆ.
ಸರಿ ಮೇಡಮ್, ಇದು
ಏನ್ ಮಾಡ್ಬೇಕು ಈಗ ಬರ್ದೇ ಇದ್ರೆ?
ಕತ್ಗಾಲ್ ದೊಡ್ಡ ಕುಗ್ರಾಮ ಏನಲ್ಲ ಮೇಡಮ್. ಕತ್ಗಾಲು ಮೂರೂರೆಲ್ಲ ದೊಡ್ಡ ಕುಗ್ರಾಮ ಅಲ್ಲ, ಬರ್ದೇ ಇರುವಂತ ವ್ಯವಸ್ಥೆ ಏನಿಲ್ಲ. ಇಲ್ಲಿ ಬರುವಂತ ವ್ಯವಸ್ಥೆ ಮಾಡುವ ಬೇಕಾದವ್ರು ಯಾರು?
ಇದು ಬರುವಂತವ್ರಿಗೆ ಹೇಳ್ಬೇಕಲ್ಲ, ಇದು ಬರುವಂತವರಿಗೂ ಗೊತ್ತಿರಬೇಕು.
ಅಲ್ಲ, ವ್ಯವಸ್ಥೆ ಅಲ್ಲಿ ಹಾಸ್ಪಿಟ್ಲ್ ಡಾಕ್ಟರ್ ಬರುವಂಗ್ ಮಾಡ್ಬೇಕಾದವ್ರು ಯಾರು?
ಈ ವ್ಯವಸ್ಥೆ
ನಾವ್ ಈ ದಾರಿಲಿ ಮಾಡ್ಬೋದು, ಇದೊಂದೇ ದಾರಿ ನಮ್ಗೆ.
ಇವತ್ತು
ಅಲ್ಲ ಮೇಡಮ್, ಈಗ ಹಾಗಾದ್ರೆ ಡಾಕ್ಟರ್ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಪೇಷಂಟ್ ಸಾಯ್ತಾನೆ ಇರ್ಬೇಕಾ ಅಲ್ಲಿ?
ನಮ್ಮ ವ್ಯವಸ್ಥೆನೂ ಹೇಳಿ, ಅಲ್ಲಿ ಸಾಯುವುದಂತ ವ್ಯವಸ್ಥೆ ಇಲ್ಲ.
ನಮ್ಮಲ್ಲಿ
ಅಲ್ಲಿ ಸ್ಟಾಫ್ ನರ್ಸ್ ಇದ್ದಾರೆ. ಗವರ್ಮೆಂಟ್ ಸೆಟಪ್ ನಲ್ಲಿ ಮೆಡಿಕಲ್ ಆಫೀಸರ್ ಕೆಳಗೆ ಒಂದು ಸ್ಟಾಫ್ ನರ್ಸು, ಒಂದು ಲ್ಯಾಬ್ ಟೆಕ್ನಿಷಿಯನ್, ಒಂದು ಗ್ರೂಪ್ ಡಿ, ಒಂದು ಮಿನಿಮಮ್ ಒಂದು PHC ಅಲ್ಲಿ ಇರುವಂತ ಸ್ಟಾಫ್ ಇದ್ರು.
ಅಲ್ಲ ಮೇಡಮ್, ಅವ್ರಿಗೆ ಯಾರು
ಅಲ್ಲ ಮೇಡಮ್,
ಇಲ್ಲ, ಹೇಳಿ ನಾನು ಹೇಳಿದ್ದು ನನಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಕೊಡ್ಲಿಕ್ಕೆ
ಈ ಇಷ್ಟು ಸ್ಟಾಫ್ ಇರ್ತಾರೆ, ಏನಾದರೂ ಬಂತು ಅಂತ ಹೇಳಿದ್ರೆ ಮೆಡಿಕಲ್ ಆಫೀಸರ್ ಇಲ್ಲ ಅಂತ ಹೇಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕ್ಲೋಸ್ ಮಾಡ್ಲಿಕ್ಕೆ ಬರುವುದಿಲ್ಲ. ಬೇಸಿಕ್ ಟ್ರೈನಿಂಗ್ ತಗೊಂಡಂಥವ್ರು ಸಿಬ್ಬಂದಿ ಇರ್ತಾರೆ, ಅವ್ರು ಸ್ಟಾಫ್ ನರ್ಸ್ ಅಂತವರು, ಅವರು ಏನು ಅವರ ಕೈಯಲ್ಲಿ ಆಗ್ತದೆ, ಒಂದು ಫಸ್ಟ್ ಏಡ್ ಕೊಟ್ಟು ಕಳಿಸುವಂಥ ಟ್ರೈನಿಂಗ್ ಆದವ್ರು ಇರ್ತಾರೆ. ಅವರು ನೋಡ್ತಾರೆ, ವ್ಯವಸ್ಥೆ ಅಷ್ಟಿದೆ. ಅಲ್ಲಿಂದ ಮುಂದೆ ತಾಲೂಕು ಮಟ್ಟದ ಹಾಸ್ಪಿಟ್ಲಿಗೆ ರೆಫರ್ ಮಾಡುವಂಥದ್ದು ಅಷ್ಟು.
ಇಲ್ಲಿ ಬಂದ್ರೆ ಇಲ್ಲೂ ಡಾಕ್ಟರ್ ಸಿಗೋದಿಲ್ಲ ಮೇಡಮ್.
ಗೌರ್ಮೆಂಟ್ ಹಾಸ್ಪಿಟಲ್ 8 ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಇದ್ದಾರೆ, ಅಲ್ಲಿ ಏನು ಕೊರತೆ ಏನಿಲ್ಲ.
ಈಗ ಎಷ್ಟು ಜನ ಈಗ ಯಾರಿದ್ದಾರೆ ಮೇಡಮ್? ಈಗ ಹೆರಿಗೆ ತಜ್ಞರಿಲ್ಲ, ಕೀಲು ತಜ್ಞರಿಲ್ಲ, ಕೀಲು ತಜ್ಞರು ಇಲ್ಲ ಮೇಡಮ್, ಎಲುಬು ತಜ್ಞರು ಇಲ್ಲ, ಇದಾರ?
ಹೆರಿಗೆ ತಜ್ಞರಿಲ್ಲ. ಇವತ್ತಿಂದ ಇದಕ್ಕೆ ವ್ಯವಸ್ಥೆ ಹೇಳ್ತಾ ಇದ್ದಾರೆ. ಇದ್ದಾರೆ, ಎಲುಬು ತಜ್ಞರಿದ್ದಾರೆ. ಡಾಕ್ಟರ್ ಸದಾನಂದ ಶೈ ಅಂತ ಹೇಳಿದ್ದಾರೆ, ಎಲುಬು ತಜ್ಞರಿದ್ದಾರೆ.
ಹೆರಿಗೆ ತಜ್ಞರಿಲ್ಲ
ನಮಗೆ ಕತ್ತಗಾಲ್ ಮೇಡಮ್, ನಮ್ಗೆ ಬಾಕಿ ಯಾವುದೇ ಕೇಳೋದಿಲ್ಲ.
ಎಲ್ಲರೂ ENT ಇದ್ದಾರೆ, ಕಣ್ಣಿಂದ ಒಬ್ರು ಇಲ್ಲ, ಗೈನಕಾಲಜಿಸ್ಟ್.
ಕತ್ತಗಾಲದಲ್ಲಿ ಪರ್ಮನೆಂಟ್ ನೀವು ಕಳಿಸುವಂತ ಡಾಕ್ಟರ್ ಬೇಕು ನೋಡಿ ಅಷ್ಟೇ. ನಮಗೂ ಇದು ನಮಗೆ ಕತ್ತಗಾಲಕ್ಕೆ ಬೇಕು.
ನಮಗೆ ಕಾಯಮ್ಮಾಗಿ ಕತ್ಗಾಲದಲ್ಲಿ.
ನೀವು ಸಾರಿಗೆ ಇದು ಕೊಡಿ, ನೀವು ಕೂಡ ಜನ ಹೋಗ್ಲಿ, ನಾವು ನಮ್ಮ ಬೇಡಿಕೆನೂ ಅದೇ.
ಮತ್ತೊಂದಂತ ಮೇಡಮ್, ಉಳಿಯುವಂತವ್ರು ಆಗ್ಬೇಕು ಅಲ್ಲಿ ಮೇಡಮ್. ಪರಿಸ್ಥಿತಿ ಹೆಂಗಿದೆ, ಬಹಳ ಗ್ರಾಮೀಣ ಪ್ರದೇಶ, ಅರ್ಥ ಆಯ್ತು.
ಅಲ್ಲ, ಒಂದೂವರೆ ತಿಂಗಳಾಯ್ತು ಮೇಡಮ್, ಒಂದೂವರೆ ತಿಂಗಳು, ಒಂದೆರಡು ದಿವಸ 2 ತಿಂಗಳ ಮೇಲೆ ಆಯ್ತು.
ರಾತ್ರಿ ಒಂದು ಹಾವು ಕಡಿತ ಆಗ್ತದೆ, ಇನ್ನೊಂದಾಗ್ತದೆ, ಏನೋ ಒಂದು ಅವಘಡ ಆದಾಗ ನಾವು ರಾತ್ರಿ ಬಂದಾಗ ಆ ಒಂದು ಸ್ಪಂದಿಸುವಂತ ಡಾಕ್ಟರ್ ಬೇಕು
ಹೌದು ರೀ, ಸರಿ, ನನಗೂ ಗೊತ್ತಿದೆ. ನಾನು ವರ್ಕ್ ಮಾಡಿದವಳೆ, PHCಯಲ್ಲಿ ವರ್ಕ್ ಮಾಡಿದವಳೆ, ನನಗೂ ಸಿಸ್ಟಮ್ ಗೊತ್ತಿದೆ.
ಅಲ್ಲ, ಅದ್ರ ಅವಶ್ಯಕತೆ ಇದೆ ಮೇಡಮ್. ಈ ಸಮಸ್ಯೆ ಹತ್ತಾರು ವರ್ಷದಿಂದನೂ ಇದೆ, ಇನ್ನೂ ಬಗೆಹರಿಲೇ ಇಲ್ಲ ನಮ್ಮ ಸಮಸ್ಯೆ. ನಿಮ್ಮಂತ ಒಂದು ಹೃದಯವಂತ ಅಧಿಕಾರಿಗಳು ಬರ್ತೀರಿ, ಬಟ್ ಏನು ಮಾಡೋದಕ್ಕಾಗ್ತಾ ಇಲ್ವಲ್ಲ.
ಅದೇ ನಾವು ಹೇಳ್ತಾ ಇರೋದು.
ಅಲ್ಲ, ಏನ್ ಮಾಡೋದಕ್ಕಾಗ್ತಿಲ್ಲ, ನಾವೇನ್ ಮಾಡೋಣ ಹೇಳಿ ಮೇಡಮ್? ಹಾ, ಬಟ್ ಈಗ ನಮ್ಗೆ ಅವಶ್ಯಕತೆ ಇದೆ. ಇಷ್ಟು ವರ್ಷದಿಂದ ಕಾದಿದ್ವಿ, ಇನ್ನೂ ಕತ್ಲಲ್ಲೇ ಇರುವಂತಂದ್ರೆ ಹೆಂಗೆ ಮೇಡಮ್?
ನೀವೇ ಹಿಂಗೆ ಹೇಳ್ಬಿಟ್ರೆ ನಮ್ಮಂತರ ಸಾಮಾನ್ಯ ಜನ ಏನ್ ಮಾಡೋದು?
ನೆಟ್ವರ್ಕ್ ಇಲ್ಲ, ರಸ್ತೆ ಇಲ್ಲ. 7 ವರ್ಷದಿಂದ ಈ ಅದ್ಯಾವುದೋ ಕಂಪನಿ RNS ಕಂಪನಿ ಅವ್ರು 7 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ, ಅವ್ರನ್ನ ಕೇಳೋರಿಲ್ಲ.
ನಿಮ್ಮಷ್ಟು ಈಗ ನೀವೇ ಮೇಡಮ್, ನೀವೇ ಹಿಂಗ ಈಗ ನಿಮ್ಮಷ್ಟು ವರ್ಕ್ ಎಫಿಷಿಯಂಟ್ ಮಾಡ್ತೀರೋ ನಾವು ನೋಡ್ತಾ ಇದ್ದೀವಿ ಹೇಗೆ. ನಿಮ್ಮ ಹತ್ರ ನೀವೇ ಹಿಂಗ್ ಕೈ ಚೆಲ್ಲಿ ಹೇಳಿದ್ರೆ ನಾವೇನ್ ಮಾಡ್ಬೇಕು ಅಂತ ಕೇಳೋದು.
ನಾವೇನ್ ಮಾಡ್ಬೇಕಾಯ್ತು ಹೇಳಿ?
ಈಗ ನಾವೇನ್ ಮಾಡೋ ಪರಿಸ್ಥಿತಿಲಿ ಇದ್ದೀವಿ?
ಯಾರ ಹತ್ರ ಹೇಳ್ಕೋಬೇಕು ಮೇಡಮ್?
ಈಗ
ನಾನು
ಸಮಸ್ಯೆ
ಮಧ್ಯದಲ್ಲಿ ರೋಡ್
ನಮ್ಮ
ಯಾರ ಹತ್ರ ಹೇಳ್ಕೋಬೇಕು?
ಬಂದು ಆಘಾತ ಆಯ್ತು ಅನ್ಕೊಂಡ್ರೆ ಏನ್ ಮಾಡಬೇಕು ಅಂತ ತುರ್ತು ಪರಿಸ್ಥಿತಿಗೆ?
ಸರ್ಕಾರದಿಂದ ಏನ್ ನಡೀತಾ ಇದೆ ಹೇಳೋದನ್ನ ಹೇಳಿದೆ ನಾನು.
ಅಲ್ಲ ಅದೇ.
ಇನ್ನು ಈ ಪ್ರತಿಭಟನೆಯಲ್ಲಿ ಅಳ್ಕೋಡ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ದೀಪಕ್ ನಾಯ್ಕ್, ಸಾಮಾಜಿಕ ಹೋರಾಟಗಾರ ವಕೀಲ ನಾಗರಾಜ್ ಹೆಗಡೆ, ಕರ್ವೆ ಸ್ವಾಭಿಮಾನಿ ಬಣದ ಪ್ರಮುಖರಾದ ಮಾರುತಿ ಆನೆಗುಂದಿ, ಹರೀಶ್ ಗೌಡ, ಆನಂದ್ ಗೌಡ, ಈಶ್ವರ್ ಉಪ್ಪಾರ್, ಎಂಪಿ ಭಟ್, ಸುಲೋಚನಾ ಮುಕ್ರಿ, WHRRK ಫೌಂಡೇಶನ್ನ ವಿಶ್ವ ಮಾನವ ಹಕ್ಕುಗಳ ಸಂಘಟನೆ ಕುಮಟಾ ಘಟಕದ ಅಧ್ಯಕ್ಷ ಮಹೇಂದ್ರ ನಾಯ್ಕ್, ಪದಾಧಿಕಾರಿಗಳಾದ ಬಾಲಕೃಷ್ಣ ನಾಯ್ಕ್, ಜಗದೀಶ್ ನಾಯ್ಕ್ ಇತರರು ಹಾಜರಿದ್ದರು. ವಿಶ್ವ ಜೊತೆಗೆ ಗೌತಮ್, Nudisiri news, Kumta.